ಪುಲಿ ಬರುವುದು, ಪುಲಿ ಬರುವುದು, ಏನ ನಡಕರೆ, ಏನ ನಡಕರೆ. ಗುರು, ಈ ಜನರೇಷನ್ ಅಲ್ಲಿ ನಲ್ವತ್ ಸಾವಿರಕ್ಕೆ ಬೈಕೆ ಬರಲ್ಲ ಅಂತದ್ರಲ್ಲಿ Nxo car showroom ಅವರು ನಿಮ್ಗೆ ಕಾರ್ ಕೊಡ್ತಿದ್ದಾರೆ. ನಲ್ವತ್ ಸಾವಿರ ಕಾರ್ ಗುರು ಇದು. Nxo car showroom ಅವ್ರು ಬರೀ ನಲ್ವತ್ ಸಾವಿರಕ್ಕೆ ಕಾರ್ ಕೊಡ್ತಿದ್ದಾರೆ. ಅದು ನನ್ನ ಚಾನಲ್ ನೋಡ್ಕೊಂಡ್ ಬಂದ್ರೆ ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಸೊ ಬೇಗ ಬೇಗ ಬಂದು ನಲ್ವತ್ ಸಾವಿರ ಕಾರ್ ಕಂಡ್ರಿ, ಬಂದ್ ಪರ್ಚೇಸ್ ಮಾಡ್ಕೊಳ್ಳಿ ಸರ್. ಬನ್ನಿ ಸರ್. ಸರ್, ಇದ್ಯಾವ ಗಾಡಿ ಸರ್? ಎಲ್ಲೋ ಬೋರ್ಡು.
ಮೇಡಮ್, ಇದು ಎರಡ್ ಸಾವಿರದ ಹದಿಮೂರು ಸೆಕೆಂಡ್ ಓನರು ವೆರಿಟೋ ವೆಹಿಕಲ್ಲು. ಎಲ್ಲೋ ಬೋರ್ಡವರಿಗೆ ಒಂದು ಒಂದು ಒಳ್ಳೆ ಬಂಪರ್ ವೆಹಿಕಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
Okay sir,
price ಬಂದು ಬರೀ ಎಂಬತ್ತು ಸಾವಿರಕ್ಕೆ ಬನ್ನಿ ತಗೊಂಡೋಗಿ ಮೇಡಮ್.
ಬರೀ ಎಂಬತ್ ಸಾವಿರನಾ?
ಬರೀ ಎಂಬತ್ತು ಸಾವಿರಕ್ಕೆ ದುಡ್ಕೊಂಡು ತಿನ್ನೋರಿಗೆ ಒಂದು ಒಳ್ಳೆ best vehicle madam.
Okay sir, ನನ್ನ ಚಾನಲ್ ಇಂದ ಬಂದ್ರೆ ಏನಾದ್ರೂ ಕಡಿಮೆ ಆಗುತ್ತಾ?
ನಿಮ್ಮ ಚಾನಲಿಂದ ಬಂದರೆ ಸೆವೆಂಟಿ ಫೈವ್ ತೌಸಂಡ್ಗೆ ಕೊಡೋಣ ಮೇಡಮ್.
ನೋಡಿ, ನನ್ನ ಚಾನಲ್ ಇಂದ ಬಂದ್ರೆ ಕೇವಲ ನನ್ನ ಚಾನಲ್ ಇಂದ ಬಂದ್ರೆ ಕೇವಲ ಸೆವೆಂಟಿ ಫೈವ್ ತೌಸಂಡ್ ಗೆ ಕೊಡ್ತಾ ಇದ್ದಾರೆ. ಬೇಗ ಬೇಗ ಬನ್ನಿ, ಕಾರ್ ತಗೊಂಡು ಒಯ್ತಾ ಇರಿ.
ಇನ್ನೊಂದು ಪುಟಾಣಿ ನ್ಯಾನೋ ಇದೆ, ಎರಡ್ ಸಾವಿರದ ಹದಿನೈದು single owner automatic transmission sir ಇದು.
ಸಕ್ಕದಾಗಿದೆ ಅಲ್ಲ ಸರ್? ಪುಟ್ಟ ಕಾರು ಸೂಪರ್ ಆಗಿದೆ ಅಲ್ವಾ ಸರ್? ಇದು ಯಾವ್ದು ಸರ್ ಇದು?
ಮೇಡಮ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಎರಡ್ ಸಾವಿರದ ಹದಿನೈದು ಸಿಂಗಲ್ ಓನರು,
ಸರ್, ಇಷ್ಟು ಪುಟಾಣಿ ಕಾರು ಸರ್ ಇದು. ಪ್ರೈಸ್ ಏನಿದೆ ಸರ್?
ಬರೀ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ಮೇಡಮ್.
ಬರೀ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರನಾ?
ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ರೌಂಡ್ ಫಿಗರ್ ಮಾಡಿ ಫೈನಲ್ ಮಾಡ್ಕೊಡೋಣ ಮೇಡಮ್.
ನೋಡಿ, ರೌಂಡ್ ಫಿಗರ್ ಮಾಡಿ ಫೈನಲ್ ಮಾಡ್ಕೊಡ್ತಾರೆ. ಸೂಪರ್ ಆಗಿದೆ ಕಾರು. ಅದು ಆಟೋಮೆಟಿಕ್ ಕಾರು. ಹೆಣ್ಮಕ್ಳಿಗೆ ಗಂಡ್ ಮಕ್ಳಿಗೆ ಸೂಪರ್ ಅಂತಾನೆ ಹೇಳ್ಬೋದು. ಸ್ಕೂಟಿ ಯಾವ ತರ ಓಡಿಸ್ತೀರಾ ಅದ್ರಲ್ಲಿ ಕಾರನ್ನು ಓಡಿಸ್ಬೋದು ಅದೇ ತರ.
ನ್ಯಾನೋ ನೋಡ್ತಾ ಇದ್ದೀರಾ, ಎರಡ್ ಸಾವಿರದ ಹನ್ನೊಂದು ಬರೀ ಎಪ್ಪತ್ತು ಸಾವಿರ ಸರ್. ಸರ್ ಇನ್ನೊಂದು ಗಾಡಿ ನೋಡ್ತಾ ಇದ್ದೀರಾ, ನ್ಯಾನೋ ಟ್ವಿಸ್ಟ್ ಸರ್, ಎರಡ್ ಸಾವಿರದ ಹದಿನಾಲ್ಕು ಸಿಂಗಲ್ ಓನರು ವೈಟ್ ಕಲರ್ ಗಾಡಿ ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದು ನಿಮಗೆ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಸರ್.
ಯಾವ ಗಾಡಿ ಸರ್?
ಮೇಡಮ್ ಇದು ಚವರ್ಲೆಟ್ ಎಂಜಾಯ್, ಈ ಗಾಡಿ ತಗೊಂಡ್ರೆ ಎಂಜಾಯ್ ಆಗಿ ಹೋಗ್ಬಿಡ್ತಾರೆ ಮೇಡಮ್.
ಎಂಜಾಯ್ ಆಗಿ ಹೋಯ್ತಾ ಇರ್ಬೋದಂತೆ ನೋಡಿ. ಈ ಗಾಡಿ ತಗೊಂಡ್ರೆ ಅಷ್ಟು ಸಖತ್ತಾಗಿದೆ ಗಾಡಿ. ಸರ್, ಮಾಡೆಲ್ ಯಾವ್ದು ಸರ್?
ಎರಡ್ ಸಾವಿರದ ಹದಿಮೂರು single owner madam, single owner madam, roof A C ಎಲ್ಲ ಇದೆ, ಸೆವೆನ್ ಸೀಟರ್ ಗಾಡಿ.
single owner ಗಾಡಿ. okay,
ಯಾರಾದ್ರೂ ಒಂದು ಒಳ್ಳೆ ಬಜೆಟ್ ಅಲ್ಲಿ ಒಂದು ಗಾಡಿ ನೋಡೋದಿದ್ರೆ ಫ್ಯಾಮಿಲಿಗೆ ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು ಮೇಡಮ್.
ಸೆವೆನ್ ಸೀಟ್. ಫ್ಯಾಮಿಲಿಗೆ ನೋಡ್ತಾ ಇದ್ರು ಅಂತಂದ್ರೆ ಬೆಸ್ಟ್ ಕಾರ್ ಅಂತಾನೆ ಹೇಳ್ಬೋದು. ಸೊ ಫ್ಯಾಮಿಲಿಗೆ ನೋಡ್ತಾ ಇದ್ದೀರಾ, ಸೆವೆನ್ ಸೀಟರ್ ಗಾಡಿ ಸೂಪರ್ ಆಗಿದೆ. ಸೊ ನೋಡಿ ಎಷ್ಟು ಸಖತ್ತಾಗಿದೆ. ಆಮೇಲೆ ಒಳಗಡೆ ಕೂತ್ಕೊಂಡ್ರೆ ಹಂಗೆ ಹಾಯಾಗಿ ಹೋಗ್ತಾ ಇರ್ಬೋದು ನೀವು ಅಂತ ಹೇಳ್ತಿದ್ದಾರೆ.
ಚವರ್ಲೆಟ್ ಎಂಜಾಯ್ ಗಾಡಿ ತಗೊಳ್ಳಿ, ಎಂಜಾಯ್ ಹೋಗ್ತಾ ಇರಿ. ಫೋರ್ಡ್ ಯೆಲ್ಲೋ ಬೋರ್ಡ್ ಗಾಡಿ ಮೇಡಮ್, ಫೋರ್ಡ್ ಆಸ್ಪೈರ್ ವೆಹಿಕಲ್, ಗಾಡಿ ಕಂಡೀಷನ್ಸ್ ಇದೆ, ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
ಹಾ, ಯಾವ್ದು? ಓಕೆ,
ಗಾಡಿ ಆರಾಮಾಗಿ ಯೆಲ್ಲೋ ಬೋರ್ಡ್ ಗಾಡಿ, ದುಡ್ಕೊಂಡು ತಿನ್ನೋರು ಬಂದು ಇಲ್ಲಿ ಗಾಡಿ ತಗೊಳ್ಳೋದು ಹೋಗುತ್ತಾ ಇರೋದು.
ನೋಡಿ, ದುಡ್ಕೊಂಡ್ ತಿನ್ನೋರ್ಗೆ ಒಳ್ಳೆ ಕಾರ್ ಅಂತಾನೆ ಹೇಳ್ಬೋದು ಸರ್. ಪ್ರೈಸ್ ಎಲ್ಲ ಏನಿದೆ ಸರ್?
ಬರೀ ಎರಡು ಲಕ್ಷದ ಐವತ್ತು ಸಾವಿರ ಕೊಡಿ ಮೇಡಮ್, ತಗೊಂಡೋಗಿ.
ಬರೀ ಎರಡ್ ಲಕ್ಷದ ಐವತ್ ಸಾವಿರ ಕೊಡಿ, ತಗೊಂಡ್ ಒಯ್ತಾ ಇರಿ ಸರ್. ಸಕ್ಕತ್ತಾಗಿದೆ ಸರ್. ಮಾಡೆಲ್ ಏನಂದ್ರಲ್ಲ ಸರ್?
ಬಾಡಿ ಲೈನ್ ಸಖತ್ತಾಗಿದೆ ಮೇಡಮ್, ಗಾಡಿಯಲ್ಲಿ ಯಾವುದೇ ವರ್ಕ್ ಇಲ್ಲ, ಗಾಡಿ ಮತ್ತೆ ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿ ಕೊಟ್ಟಿದ್ದೀವಿ ಮೇಡಮ್.
ನೋಡಿ, ನೀವು ತಗೊಂಡೋದ್ಮೇಲೆ ಅದು ಮಾಡಿಸ್ಬೇಕು ಇದು ಮಾಡಿಸ್ಬೇಕು ಅಂತ ಅನ್ನೋದೇನಿಲ್ಲ ಸರ್. ಸೀದಾ ತಗೊಂಡ್ ಒಯ್ತಾ ಇರ್ಬೇಕು. ನೀವು ಹೋಲ್ ಓವರ್ ಮಾಡ್ತೀರಾ ಏನ್ ಮಾಡ್ತೀರಾ ಅಟ್ಯಾಚ್ ಮಾಡಿಸ್ಕೊಂಡು ಒಯ್ತಾ ಇರೋದೆ ನೋಡಿ.
ಇನ್ನೊಂದು ಗಾಡಿ ಬಂಪರ್ ಬೇಕು ಅಂತ ಕೇಳ್ತಾ ಇದ್ರಲ್ಲ ಸರ್, ಟಾಟಾ ಜೆಸ್ಟ್ ತೋರಿಸ್ತಾ ಇದ್ದೀನಿ ಸರ್. ಎರಡು ಸಾವಿರದ ಹದಿನೇಳು ಹದಿನಾರು ಹದಿನೇಳು ಥರ್ಡ್ ಓನರ್ ಸರ್, ಗಾಡಿ ಸಖತ್ತಾಗಿದೆ. ಪ್ರೈಸ್ ಬಂದು ಬರೀ ನಿಮಗೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ತಗೊಂಡೋಗಿ ಸರ್.
ಇದ್ಯಾವ ಗಾಡಿ ಸರ್?
ಮೇಡಮ್ ಇದು Alto L X I as it is conditions ಕೊಡ್ತಾ ಇದ್ದೀವಿ. ಎರಡು ಸಾವಿರದ ಹತ್ತು ಗಾಡಿ ತುಂಬ ಚೆನ್ನಾಗಿದೆ.
ಓಕೆ,
ನಾವು ನಿಮಗೆ ಪ್ರೈಸ್ ಬಂದು ಒಂದು ಲಕ್ಷದ ಎಂಬತ್ತೈದು ಸಾವಿರ ಕೊಡ್ತೀವಿ ಮೇಡಮ್.
ಬರೀ ಒಂದ್ ಲಕ್ಷ ಎಂಬತ್ತೈದು ಸಾವಿರ.
ಬರೀ ಒಂದು ಲಕ್ಷದ ಎಂಬತ್ತೈದು ಸಾವಿರ ಕೊಡ್ತಾ ಇದೀವಿ ಮೇಡಮ್. ಇನ್ನೊಂದು ಗಾಡಿ ನೋಡಿ, ನಿಮಗೆ ಎರಡು ಸಾವಿರದ ಹದಿಮೂರು ಎರಾ ಪ್ಲಸ್ ವೆಹಿಕಲ್ ಕೊಡ್ತಾ ಇದೀವಿ. ಗಾಡಿ ತುಂಬ ಚೆನ್ನಾಗಿದೆ. ಪ್ರೈಸ್ ಬಂದು ನಿಮಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಸರ್.
ಬರೀ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ.
ಬರೀ ಒಂದು ಲಕ್ಷದ ಎಪ್ಪತ್ತು ಸಾವಿರ ಮೇಡಮ್.
ಎಪ್ಪತ್ತು ಸಾವಿರ.
ಸರ್, ಚಿಕ್ಕ ಬಜೆಟಲ್ಲಿ ಯಾರು ಗಾಡಿ ನೋಡ್ತಾ ಇದ್ದೀರಾ? ಇಲ್ಲಿ ಮೂರ್ನಾಲ್ಕು ಗಾಡಿ ಇದೆ ಮೇಡಮ್. ಎಲ್ಲ ಗಾಡಿನೂ ಒಂದೊಂದು ಡೀಟೇಲ್ಸ್ ಹೇಳ್ತೀನಿ. ಇಯಾನಲ್ಲಿ ತೋರಿಸ್ತಾ ಇದ್ದೀನಿ ಮೇಡಮ್. ಇಯಾನ್ ಇದು ಎರಡು ಸಾವಿರದ ಹದಿಮೂರು, ಆಸ್ it is condition ಕೊಡ್ತಾ ಇದೀವಿ, ಬರೀ ಒಂದು ಲಕ್ಷದ ಎಪ್ಪತ್ತು ಸಾವಿರ.
ಓಕೆ ಸರ್, ಇದು ಸರ್?
ಮೇಡಮ್, ಇದು ಬ್ಲ್ಯಾಕ್ ಬ್ಯೂಟಿ ನೋಡ್ಕೊಂಡ್ ಬಂದ್ರಿ ನೀವು, ಇಲ್ಲೊಂದು ಬ್ಲೂ ಬ್ಯೂಟಿ ತೋರಿಸ್ತಾ ಇದ್ದೀನಿ. ಎರಡು ಸಾವಿರದ ಹದಿನೈದು, ಥರ್ಡ್ ಓನರು. ಗಾಡಿ ಇಂಟೀರಿಯರ್ಸ್, ಟೈರ್ ಕಂಡೀಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಪ್ರೈಸ್ ಎರಡು ಲಕ್ಷದ ಮೂವತ್ತೈದು ಸಾವಿರ.
ಎರಡು ಲಕ್ಷದ ಮೂವತ್ತೈದು ಸಾವಿರ.
ಎರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಬನ್ನಿ, ತಗೊಂಡೋಗಿ ಮೇಡಮ್.
Super sir,
madam, ಇನ್ನೊಂದು ಎರಡು ಸಾವಿರದ ಏಳು ಸ್ಯಾಂಟ್ರೋ ಇದೆ. ಗಾಡಿ ನಮ್ ಸಿಂಗಲ್ ಓನರ್ ಇದೆ madam. As it is conditions ಕೊಡ್ತಾ ಇದೀವಿ ನಿಮಗೆ. One lakh forty thousand slightly negotiable ಮಾಡ್ಕೊಡೋಣ sir.
Super sir. Sir, ಇದು ಯಾವ ಗಾಡಿ sir?
Madam, Alto eight hundred ಗಾಡಿ ತುಂಬ ಚೆನ್ನಾಗಿದೆ. ಎರಡು ಸಾವಿರದ ಹನ್ನೆರಡು, ಥರ್ಡ್ ಓನರು, ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಮೇಡಮ್.
ಬರೀ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ.
ಬರೀ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಮೇಡಮ್. ನಿಮ್ಮ ಕಡೆಯಿಂದ ಬಂದರೆ ಒಂದು ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಮೇಡಮ್.
ನೆಗೋಷಿಯಬಲ್ ಆಗುತ್ತೆ ನಮ್ಮ ಚಾನಲ್ ಇಂದ ಬಂದ್ರೆ. ಸರ್, ಇದು ಯಾವ ಗಾಡಿ ಸರ್?
ಮೇಡಮ್, ಇದೊಂದು ವ್ಯಾಗನರು, ಎರಡು ಸಾವಿರದ ಹದಿಮೂರು, ಥರ್ಡ್ ಓನರು, ಪ್ರೈಸು ಬರೀ ನಿಮಗೆ ಎರಡು ಲಕ್ಷದ ಅರವತ್ತೈದು ಸಾವಿರ ಮೇಡಮ್.
ಬರೀ ಎರಡು ಲಕ್ಷದ ಅರವತ್ತೈದು ಸಾವಿರ. ಸೂಪರ್ ಆಗಿದೆ ಸರ್.
ಮೇಡಮ್, ಇನ್ನೊಂದು ಗಾಡಿ ತೋರಿಸ್ತಾ ಇದ್ದೀನಿ. ಎರಡು ಸಾವಿರದ ಐದು ಸ್ಯಾಂಟ್ರೋ ಮೇಡಮ್.
ಹಾ ಸರ್, ಹಾ,
ಗಾಡಿ ತುಂಬ ಚೆನ್ನಾಗಿದೆ. ನಿಮ್ಗೆ ಒಂದು ಒಳ್ಳೆ ಪ್ರೈಸಲ್ಲಿ ಆಗುತ್ತೆ ಮೇಡಮ್. ಬರೀ ಒಂದು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಆಸ್ it is condition ಕೊಡ್ತಾ ಇದ್ದೀನಿ ಮೇಡಮ್.
ಬರೀ ಒಂದ್ ಲಕ್ಷದ ಮೂವತ್ತೈದು ಸಾವಿರ.
ಬರೀ ಒಂದು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಆಸ್ it is condition ಕೊಡ್ತಾ ಇದ್ದೀನಿ ಮೇಡಮ್. ಗಾಡಿ ತುಂಬ ಚೆನ್ನಾಗಿದೆ.
ಸೂಪರ್ ಸರ್, ಇದು ಯಾವುದು ಸರ್?
ಮೇಡಮ್, ವೈಟು ವರ್ಣ ತುಂಬ ಚೆನ್ನಾಗಿದೆ. ಅಲ್ಲೊಂದು ವರ್ಣ ನೋಡ್ಕೊಂಬಂದ್ರಿ ನೀವು ಡಾರ್ಕ್ ಪರ್ಪಲ್ ಅಲ್ಲಿ.
ಹೌದು,
ಇಲ್ಲೊಂದು ವರ್ಣ ಇದೆ. ಆಸ್ it is condition ಕೊಡ್ತಾ ಇದೀವಿ. ಎರಡು ಸಾವಿರದ ಹನ್ನೆರಡು, ಪ್ರೈಸ್ ನಿಮಗೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ.
ಹಾ ಸರ್, ಬರೀ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ.
ಯ- ಬರೀ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ. ಬನ್ನಿ ಮೇಡಮ್, ಇಲ್ಲೊಂದು ಮತ್ತೊಂದು ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಬರೀ ಎರಡು ಲಕ್ಷಕ್ಕೆ ತೊಗೊಂಡೋಗಿ ಮೇಡಮ್.
ಬರೀ ಎರಡು ಲಕ್ಷಕ್ಕೆ.
ಆಪ್ಟ್ರಾ ಡೀಸೆಲ್ ವೇರಿಯಂಟು, ಎರಡು ಸಾವಿರದ ಹತ್ತು, second owner sir.
Second owner ಗಾಡಿ ಸರ್. ಮಾಡೆಲ್ ಸರ್?
ಮಾಡಲ್ ಎರಡು ಸಾವಿರದ ಹತ್ತು, ಸೆಕೆಂಡ್ ಓನರು.
ಸರ್, ಇದು ಯಾವ car sir?
Eco sports vehicle madam.
Sir, condition ಎಲ್ಲ ಯಾವ ತರ ಇದೆ ಸರ್?
ಕಂಡೀಷನ್ ಸೂಪರ್ ಆಗಿದೆ ಮೇಡಮ್.
Sir,
eco sports ಅಲ್ಲಿ ಟೈಟಾನಿಯಂ ಗಾಡಿ ಇದು. ಎರಡು ಎರಡು ಸಾವಿರದ ಹದಿನಾಲ್ಕು, ಸೆಕೆಂಡ್ ಓನರ್ ಮೇಡಮ್ ಇದು.
ಓಕೆ, ಮಾಡಲ್ ಸರ್? ಸರ್, ಒಳಗಡೆ ನೋಡ್ಬೋದಾ
ಒಳಗಡೆ ನೋಡಿ ಮೇಡಮ್, ಬೊಂಬಾಟಾಗಿದೆ.
ಸರ್? ಸಕ್ಕದಾಗಿದೆ sir. Sir, owner sir?
C second owner madam.
Second owner.
Second owner. ಗಾಡಿ ಬೊಂಬಾಟಾಗಿದೆ. Power steering, power window, A C ಎಲ್ಲ options, titanium top end madam, ಎಲ್ಲ ಆಪ್ಷನ್ಸ್ ಇದೆ. Diesel variant madam.
Okay, diesel.
Diesel variant.
Okay okay sir, ಸಕ್ಕದಾಗಿದೆ sir car. Sir, next car sir, ಇದು ಯಾವ ಕಾರು?
ಮೇಡಮ್, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಯಾರು ನೋಡ್ತಾ ಇದ್ರೆ ಒಂದು ಲಕ್ಸುರಿ ಬಂಪರ್ ವೆಹಿಕಲ್ ಇದೆ ಮೇಡಮ್.
ಹಾ,
ಕ್ರಿಟಾ ವೆಹಿಕಲ್ ಇದು.
ಓ, Creta vehicle.
Creta automatic transmission, ಎರಡ್ ಸಾವಿರದ ಹದಿನೈದು, single owner madam.
ಹಾ sir, Single owner. Sir,
ಎರಡ್ ಸಾವಿರದ ಹದಿನೈದು, ಸಿಂಗಲ್ ಓನರ್ ಮೇಡಮ್. ಗಾಡಿ ನೋಡಿ ಮೇಡಮ್, ಇಂಟೀರಿಯರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಮೇಡಮ್.
ಕಂಡೀಷನ್ ಎಲ್ಲ super sir?
Perfect madam, hundred percent ಚೆನ್ನಾಗಿದೆ ನಿಮಗೆ.
Okay,
ಇದು ನೈಂಟಿ ಪರ್ಸೆಂಟ್ ಲೋನ್ ಆಗುತ್ತೆ ಮೇಡಮ್. ನಿಮ್ಮ ಸಿಬಿಲ್ ರೆಕಾರ್ಡ್ ಚೆನ್ನಾಗಿತ್ತು ಅಂದ್ರೆ ನೈಂಟಿ ಪರ್ಸೆಂಟ್ ಆರಾಮಾಗಿ ಲೋನ್ ಆಗುತ್ತೆ.
ninety ಪರ್ಸೆಂಟ್ ಲೋನ್ ಆಗುತ್ತೆ.
ನಮ್ಮ ರೆಕಾರ್ಡ್ ಚೆನ್ನಾಗಿದೆ ಮೇಡಮ್, ಗ್ರಾಹಕರು ರೆಕಾರ್ಡ್ ಚೆನ್ನಾಗಿತ್ತು ಅಂದ್ರೆ up to ninety percent loan ಆಗುತ್ತೆ ಮೇಡಮ್.
ಓಕೆ ಸರ್, ನೆಕ್ಸ್ಟ್ ಗಾಡಿ ಇದು ಯಾವುದು ಸರ್?
ಇದು ಟೊಯೋಟಾ ಇನೋವಾ ಮೇಡಮ್. ಎರಡು ಸಾವಿರ ರಾಜನ್ ಗಾಡಿ ಅಂತಾನೆ ಹೇಳ್ಬೋದು. ರಾಜ್ ಯಾವಾಗಲೂ ರಾಜನ್ ಗಾಡಿ ಇನೋವಾ ಅಂತಾನೆ ಹೇಳ್ಬೋದು ಮೇಡಮ್.
ರಾಜನ್ ಗಾಡಿ.
ಅದಕ್ಕೇನು ಕಮ್ಮಿ ಇಲ್ಲ.
ರಾಜ ತರ ಕುತ್ಕೊಂಡು ಸರ್?
ರಾಜನ್ ತರ ಆರಾಮಾಗಿ ಅಂಬಾರಿಲಿ ಕುತ್ಕೊಂಡಂಗೆ ಆಗತ್ತೆ ಮೇಡಮ್. ಎರಡ್ ಸಾವಿರದ ಹನ್ನೊಂದು ಗಾಡಿ ಒಂದು ಒಳ್ಳೆ ಪ್ರೈಸ್ ಕೊಡ್ತಾ ಇದೀವಿ ಮೇಡಮ್.
ಓ,
ಬರೀ ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಮೇಡಮ್.
ಬರೀ ನಾಲ್ಕು ಲಕ್ಷ ಮೂವತ್ತೈದು ಸಾವಿರ ಕೊಡ್ತಾ ಇದ್ದೀರಾ ಸರ್? ಸರ್, ನಮ್ ಚಾನಲ್ ಇಂದ ಬಂದ್ರೆ
ನಾಲ್ಕು ಲಕ್ಷ. ನಿಮ್ಮ ಚಾನಲಿಂದ ಬಂದ್ರೆ ಹತ್ತು ಲೀಟರ್ ಪೆಟ್ರೋಲು, ಹತ್ತು ಲೀಟರ್ ಡೀಸೆಲ್ ಕೊಡ್ತೀವಿ ಮೇಡಮ್. ಅದಲ್ಲದೆ ಈ ಗಾಡಿಗೋಸ್ಕರ ನಾವು ನಿಮಗೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀವಿ ಮೇಡಮ್.
ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಫೈನಲ್ ಮಾಡ್ತಾರಂತ ನೋಡಿ. ರಾಜನ್ ತರ ಕುತ್ಕೊಂಡು ಹೋಗ್ಬೋದು ನೀವು. ಕಂಡೀಷನ್ ಎಲ್ಲ ಸೂಪರ್ ಆಗಿದೆ ಸರ್.
ಮೇಡಮ್, ತೋರಿಸ್ತೀನಿ ಇಲ್ಲಿ ಕ್ರೇಜಿ ವೆಹಿಕಲ್ ಮೇಡಮ್. ಯಂಗ್ಸ್ಟರ್ಸಿಗೆ ಒಂದು ಕ್ರೇಜಿ ವೆಹಿಕಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
Crazy vehicle. Okay, Polo, okay sir.
Volks wagon polo madam ಇದು. ಎರಡ್ ಸಾವಿರದ ಹದಿನೈದು, single owner, single owner, top end Highline ಇರೋದು.
Single owner ಗಾಡಿ. Okay sir.
ಗಾಡಿ ಸಖತ್ತಾಗಿದೆ ಮೇಡಮ್.
Okay,
ಯಂಗ್ಸ್ಟರ್ಸಿಗೆ ಒಂದು ಒಳ್ಳೆ ಬೊಂಬಾಟ್ ವೆಹಿಕಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಮೇಡಮ್.
ಕಂಡೀಷನ್ ಎಲ್ಲ ಹೆಂಗಿದೆ ಸರ್?
ಕಂಡೀಷನ್ ಪರ್ಫೆಕ್ಟ್ ಇರುತ್ತೆ ಮೇಡಮ್. ಎನ್ ಎಕ್ಸ್ ಕಾರಲ್ಲಿ ಯಾವುದೇ ವೆಹಿಕಲ್ ತಗೊಳ್ಳಿ ಮೇಡಮ್, ಎಲ್ಲ ಕಂಡೀಷನ್ಸ್ ಪರ್ಫೆಕ್ಟ್ ಇರುತ್ತೆ Madam.
Super. Okay sir. Sir, accident ಅಂತ ಏನೂ ಆಗಿಲ್ಲ ತಾನೆ?
ಇಲ್ಲ ಮೇಡಮ್, ನಮ್ಮಲ್ಲಿ ಎರಡು ಯಾವುದೇ ವೆಹಿಕಲ್ಸ್ ಇರುತ್ತೆ ಮೇಡಮ್, ನಮ್ದು ಸರ್ಟಿಫೈಡ್ ವೆಹಿಕಲ್ಸ್ ಇರುತ್ತೆ.
ಹಾ ಸರ್. ಓಕೆ
ಯಾವುದೇ ಆಕ್ಸಿಡೆಂಟ್ಸ್ ವೆಹಿಕಲ್ನ ನಾವು ಸೇಲೆ ಮಾಡಲ್ಲ ಮೇಡಮ್.
ಓಕೆ,
ಯಾವುದೇ ಮೇಜರ್ ರಿಸ್ಕ್ ತಗೊಳ್ಳಲ್ಲ. ಮತ್ತೆ ನಮ್ದು ಮತ್ತೊಂದು ಏನಂದ್ರೆ, ಇದು ಡೀಲರ್ಸ್ ಹಬ್ ಆಗಿರುತ್ತೆ.
ಹಾ ಹಾ ಹಾ
ಹಾಗಾಗಿ ಇಲ್ಲಿಂದ ಜನ ತಗೊಂಡು, ಡೀಲರ್ಸ್ಗಳು ತಗೊಂಡು ಗ್ರಾಹಕರಿಗೆ ಕೊಡ್ತಾರೆ
ಓ, ಡೀಲರ್ಸ್ ಗಳ ಹಬ್ಬ ಅಂತಾನೆ ಹೇಳ್ಬೋದು. ಎನ್ ಎಕ್ಸ್ ಕಾರ್ ಶೋರೂಮ್ ಅಂದ್ರೆ ಡೀಲರ್ಸ್ ಗಳಿಗೆ ಹಬ್ಬ ಅಂತಾನೆ ಹೇಳ್ಬೋದು. ನೋಡಿ ಸರ್ ಹೇಳ್ತಿದ್ದಾರೆ.
ಮೇಡಮ್. ಇನ್ನೊಂದು ಗಾಡಿ ಇದೆ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ.
ಹಾ ಸರ್.
ನೀವು ಕೇಳ್ತಾ ಇದ್ರಿ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಅಲ್ಲಿ ಲೇಡೀಸಿಗೆ ಯಾವ್ದೊಂದು ಬೆಸ್ಟ್ ವೆಹಿಕಲ್ ಇಲ್ವಾ ಅಂತ.
ಹಾ ಸರ್. ಹಾ ಹಾ ಹೌದು.
ಇಲ್ಲಿ ನೋಡಿ madam, ladies favourite colour madam, ಪಾಚಿ ಕಲರ್ ಅಂದ್ರೆ ಲೇಡೀಸಿಗೆ ಫೇವ್ರೆಟ್ ಕಲರು.
ಓ, ನಿಜ ಸರ್, ನಿಜ.
<laughs> ನೀವು ಒಪ್ಕೋತಾ ಇದ್ದೀರಾ ನಿಜ ಅಂತ.
ಓಕೆ
ಇದು ಆಟೋಮೆಟಿಕ್ ಟ್ರಾನ್ಸ್ಮಿಷನ್, ಎರಡ್ ಸಾವಿರದ ಹದಿನೇಳು, ಥರ್ಡ್ ಓನರ್ ಆಗಿದೆ madam.
ಓಕೆ, ಹಾ ಸರ್. Third owner. Okay sir.
Price ಕೇಳಿದ್ರೆ ನೀವು ಶಾಕ್ ಆಗ್ತೀರಾ ಮೇಡಮ್.
ಏನಿದೆ ಸರ್ ಪ್ರೈಸ್ ಅಂತದ್ದು?
ಬರೀ ಎರಡ್ ಲಕ್ಷದ ನಲ್ವತ್ತು ಸಾವಿರ ಕೊಡ್ತೀನಿ ಮೇಡಮ್.
ಎರಡ್ ಲಕ್ಷ ನಲ್ವತ್ತು ಸಾವಿರ ಅಂತ ನೋಡಿ. ಹೆಣ್ಮಕ್ಳಿಗೆ ಹೇಳ್ ಮಾಡಿಸ್ದಂಗಿದೆ ಗಾಡಿ ಮಾತ್ರ. ಇದೆಷ್ಟು ಸರ್ ಸ್ವಿಫ್ಟ್ ಕಾರು? ಸಕ್ಕತ್ತಾಗಿದೆ. ಯಾವ ಮಾಡೆಲ್ ಸರ್ ಇದು?
ಮೇಡಮ್, ಆರೆಂಜ್ ಕಲರ್ ತರ ಇದೆ ನೋಡಿ ಮೇಡಮ್.
ಹೌದು.
ಆರೆಂಜ್ ತಿನ್ನೋ ತರನೇ ಇದೆ. ಪ್ರೈಸ್ ಕೇಳಿದ್ರೆ ಬರೀ ಎರಡ್ ಲಕ್ಷದ ಎಂಬತ್ ಸಾವಿರ ಕೊಡ್ತೀನಿ ಮೇಡಮ್.
ಹಾ ಸರ್, ಬರೀ ಎರಡ್ ಲಕ್ಷ ಎಂಬತ್ತು ಸಾವಿರನಾ?
ಬರೀ ಎರಡ್ ಲಕ್ಷದ ಎಂಬತ್ ಸಾವಿರ ಕೊಡ್ತಾ ಇದ್ದೀನಿ. ಇದು ಎರಡ್ ಸಾವಿರದ ಹತ್ತು, ಸೆಕೆಂಡ್ ಓನರು, diesel variant, V D I middle version madam.
ಸೆಕೆಂಡ್ ಓನರ್ ಗಾಡಿ. Okay sir, condition ಎಲ್ಲ ಯಾವ ತರ ಇದೆ ಸರ್?
ಕಂಡೀಷನ್ ತುಂಬಾ ಚೆನ್ನಾಗಿದೆ ಮೇಡಮ್. ಪ್ರೈಸ್ ನಿಮಗೆ ಟೂ ಲ್ಯಾಕ್ ಏಯ್ಟಿ ತೌಸಂಡ್ಗೆ ಮಾಡ್ಕೊಡ್ತೀವಿ ಮೇಡಮ್.
ಓಕೆ ಸರ್. ಓಹೋ, ಟೂ ಲ್ಯಾಕ್ ಏಯ್ಟಿ ತೌಸಂಡ್ಗೆ ಮಾಡ್ಕೊಡ್ತಾರಂತೆ. ಸಕ್ಕತ್ತಾಗಿದೆ ಕಾರ್ ಮಾತ್ರ ಸರ್. ಸರ್, ಇದ್ಯಾವ ಗಾಡಿ ಸರ್?
ಮೇಡಮ್, ಈ ಗಾಡಿ ಬ್ರ್ಯಾಂಡ್ ನೇಮ್ ಹೇಳಿದ್ರೇನೆ ನೀವು ತುಂಬಾ ಖುಷಿ ಪಡ್ತೀರಾ ಮೇಡಮ್.
ಯಾವ್ದು ಸರ್ ಅಂತ ಬ್ರ್ಯಾಂಡ್ ಇದು?
ನಮ್ಮ ಇಂಡಿಯನ್ ಬ್ರ್ಯಾಂಡ್, ಟ್ರಸ್ಟೆಡ್ ಬ್ರ್ಯಾಂಡ್ ಅಂದ್ರೆ ಹೇಳಿದ್ರೆ ತಪ್ಪಾಗಲ್ಲ, Tata brand madam.
Trusted brand, Tata brand sir. Sir okay sir, ಯಾವ ಮಾಡೆಲ್ ಸರ್ ಇದು?
Tata brand. ಇದು ಇದು ಎರಡ್ ಸಾವಿರದ ಹದಿನಾರು, single owner, Tata Tiago, diesel variant, Quadrajet engine.
Okay, ಎರಡ್ ಸಾವಿರ. ಹಾ ಹಾ ಹಾ
Price ಬಂದು ನಿಮ್ಗೆ ಒಂದು ಒಳ್ಳೆ ಪ್ರೈಸಲ್ಲಿ ಮಾಡ್ಕೊಡ್ತೀವಿ ಮೇಡಮ್. ಬರೀ price three lakh eighty five thousand
ಓಹೋ, ಮೂರ್ ಲಕ್ಷದ ಎಂಬತ್ ಸಾವಿರ ಬರೇ ನೋಡಿ. ಗಾಡಿ ಸಕ್ಕತ್ತಾಗಿದೆ ಸರ್.
madam.
ನನ್ನ ಚಾನಲ್ ಇಂದ ಬಂದ್ರೆ ನೆಗೋಷಿಯಬಲ್ ಆಗುತ್ತೆ ಸರ್?
ಮೇಡಮ್, ನೀವೇ ಐದು ಸಾವಿರ ನೆಗೋಷಿಯಬಲ್ ಮಾಡಿದ್ರಿ ಮೇಡಮ್. ನಾನು ತ್ರೀ ಲ್ಯಾಕ್ ಏಯ್ಟಿ ಫೈವ್ ಹೇಳಿದೆ, ನೀವು ತ್ರೀ ಲ್ಯಾಕ್ ಏಯ್ಟಿ ಹೇಳಿದ್ರಿ. ನಾವು ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ಗೆ ಕೊಡೋಣ ಮೇಡಮ್.
ನೋಡಿ ನೋಡಿ ನೋಡಿ, ತ್ರೀ ಲ್ಯಾಕ್ ಏಯ್ಟಿ ತೌಸಂಡ್ ಕೊಡ್ತಾರಂತೆ. ನಾನೇ ಐದು ಸಾವಿರ ಇಳಿಸ್ಬಿಟ್ಟಿದ್ದೀನಿ ಗುರು ನಿಮ್ ಸಲಗೋಸ್ಕರ. ಸೊ ಬನ್ನಿ, ನೆಕ್ಸ್ಟ್ ಕಾರ್ ನೋಡೋಣ ಸರ್. ಇದ್ಯಾವ ಗಾಡಿ sir?
Madam, Maruti Suzuki Celerio, Celerio ಗಾಡಿ ಇದು.
Celerio. Okay
ಇದು ಅಷ್ಟೇ ಆಟೋಮೆಟಿಕ್ ಟ್ರಾನ್ಸ್ಮಿಷನ್. ಲೇಡೀಸಿಗೆ ಒಂದು ಬೆಂಬಟ್ ಗಾಡಿ ಅಂದ್ರೆ ಹೇಳಿದ್ರೆ ತಪ್ಪಾಗಲ್ಲ.
okay okay sir, model?
ಗಾಡಿ Maruti Suzuki Celerio ಎರಡ್ ಸಾವಿರದ ಹದಿನಾಲ್ಕು single owner madam.
ಹಾ, Single owner ಗಾಡಿ. ಓಕೆ,
ಸಿಂಗಲ್ ಓನರ್ ಗಾಡಿ ಮೂರು ಲಕ್ಷದ ನಲವತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಮೇಡಮ್.
ಮೂರ್ ಲಕ್ಷದ ನಲ್ವತ್ತೈದು ಸಾವಿರಕ್ಕೆ ಫೈನಲ್ ರೇಟ್ ಅಂತ ನೋಡಿ, ಸಕ್ಕತ್ತಾಗಿದೆ.
Three three lakh forty five ತೌಸಂಡ್ಗೆ final ಮಾಡ್ಕೊಡ್ತೀನಿ ಮೇಡಮ್.
ಓಕೆ
ಗಾಡಿ ಸಖತ್ತಾಗಿದೆ, automatic transmissions.
Okay sir, automatic ಅಂತ ಹೇಳ್ತಾ ಇದ್ದೀರಾ, ಏನಂತ ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಆಟೋಮೆಟಿಕ್ ಟ್ರಾನ್ಸ್ಮಿಷನ್ಸ್ ಅಂದ್ರೆ ಯಾವುದೇ ಮ್ಯಾನುವಲ್ ಗೇರ್ಸ್ ಇರಲ್ಲ ಮೇಡಮ್.
ಓಕೆ,
ಆಟೋಮೆಟಿಕ್ ಟ್ರಾನ್ಸ್ಮಿಷನ್ಸ್ ಅಲ್ಲಿ ನಿಮಗೆ ಬರೀ ಕ್ಲಚ್ ಯಾವುದೇ ಇರಲ್ಲ.
ಹಾ
ಆರಾಮಾಗಿ ಲೇಡೀಸಿಗೆ ಸ್ಕೂಟಿ ಹೇಗೆ ಓಡ್ದಂಗೆ ಆಗುತ್ತೆ ಹಾಗೆ ಆಟೋಮೆಟಿಕ್ ಕಾರು ಆರಾಮಾಗಿ ಓಡಿಸ್ತಾ ಹೋಗ್ಬೋದು ಮೇಡಮ್.
ಹಾ ಓಕೆ, ಆರಾಮಾಗಿ ಸ್ಕೂಟಿ ಯಾವ ತರ ಓಡಿಸ್ತೀರಾ ಹೆಣ್ಮಕ್ಳು, ಅದೇ ರೀತಿ ಆರಾಮಾಗಿ ಕಾರು ಓಡಿಸ್ಬೋದು ನೋಡಿ. ಸರ್, ಇದು ಯಾವ ಗಾಡಿ ಸರ್?
ಮೇಡಮ್ ಇದು ಟೊಯೋಟಾ Toyota E T S Liva madam, ಎರಡ್ ಸಾವಿರದ ಹನ್ನೊಂದು ಥರ್ಡ್ ಓನರ್ ಆಗಿದೆ.
ಹಾ sir, third owner. Okay, price sir?
third owner ಆಗಿದೆ. ಇದೊಂದು official colour madam, sky blue colour, light sky blue colour, ತುಂಬಾ ಚೆನ್ನಾಗಿದೆ ಗಾಡಿ.
ಹಾ ಹೌದು. ಹಾ ಸರ್,
ಪ್ರೈಸ್ ಬಂದು ನಿಮ್ಗೊಂದು ಇದು ಟೊಯೋಟಾ ಪ್ರೈಸ್ ಅಲ್ಲಿ ನಿಮ್ಗೊಂದು ಒಳ್ಳೆ ಪ್ರೈಸ್ ಮೇಡಮ್ ಇದು.
ಹಾ ಸರ್, ಎಷ್ಟು?
ಬರೀ ಪ್ರೈಸು ಎರಡು ಲಕ್ಷದ ಐವತ್ತೈದು ಸಾವಿರ ಮೇಡಮ್.
ಎರಡು ಲಕ್ಷದ ಐವತ್ತೈದು ಸಾವಿರನಾ ಗಾಡಿ ಸರ್?
ಇದು ವ್ಯಾಗನರ್ ಮೇಡಮ್, ವ್ಯಾಗನರ್ಲಿ ನ್ಯೂ ಶೇಪು, ಎರಡ್ ಸಾವಿರದ ಹತ್ತೊಂಬತ್ತು ಸಿಂಗಲ್ ಓನರ್ ಮೇಡಮ್ ಇದು.
ಹಾ, ಸಿಂಗಲ್ ಓನರ್ ಗಾಡಿ,
ಮತ್ತೆ ಓಡಿದ್ದು ಬರೀ ನಲ್ವತ್ತೇಳು ಸಾವಿರ ಕಿಲೋಮೀಟರ್ ಮೇಡಮ್.
ಬರೀ ನಲ್ವತ್ತೇಳು ಸಾವಿರ ಓಡಿದ್ಯಾ?
ಬರೀ ನಲ್ವತ್ತೇಳು ಸಾವಿರ ಕಿಲೋಮೀಟರ್ ಓಡಿದ ಗಾಡಿ.
ಓಕೆ,
ಪ್ರೈಸ್ ಬಂದು ನಾಲ್ಕು ಲಕ್ಷದ ಎಂಬತ್ತು ಸಾವಿರ
ನಾಲ್ಕು ಲಕ್ಷದ ಎಂಬತ್ ಸಾವಿರ ಅಂತ ನೋಡಿ. ಕಾರ್ ಹೆಂಗಿದೆ ಗುರು, ಸಕ್ಕದಾಗಿದೆ ನೋಡಿ. ನಾನು ಹಾಕೊಂಡ್ ಬಂದಿರೋ ಪ್ಯಾಂಟ್ ಕಲರು, ಇಲ್ಲಿರೋ ಗಾಡಿ colour black sir, black beauty sir. ಎಷ್ಟು ಸರ್?
ಮೇಡಮ್. ಈ black beauty I ten Magna ಎರಡ್ ಸಾವಿರದ ಹತ್ತು single owner madam.
Single owner ಗಾಡಿನ?
ಗಾಡಿ ಎರಡ್ ಸಾವಿರದ ಹತ್ತಾದ್ರೂ ನೋಡಿ ಮೇಡಮ್, ಶೋರೂಮ್ ಲುಕ್ ಅಲ್ಲೇ ಇದೆ ಗಾಡಿ.
ವಾವ್, ಎರಡ್ ಸಾವಿರದ ಹತ್ತು ಅಂತ ಅನ್ಸೋದೇ ಇಲ್ಲ ಸರ್, ಶೋರೂಮ್ ಲುಕ್ಕೇ ಇದೆ ಸರ್.
ಆನ್ ಶೋರೂಮ್ ಲುಕ್ಕೇ ಇದೆ. ಪ್ರೈಸ್ ಬಂದು ಎರಡ್ ಲಕ್ಷದ ಇಪ್ಪತ್ತು ಸಾವಿರ ಮೇಡಮ್.
ಎರಡ್ ಲಕ್ಷ ಇಪ್ಪತ್ತು ಸಾವಿರನ ಬರೀ?
ಎರಡ್ ಲಕ್ಷದ ಇಪ್ಪತ್ತು ಸಾವಿರ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಂಡ ಮೇಡಮ್.
ಓಕೆ ನೋಡಿ, ಎರಡ್ ಲಕ್ಷ ಇಪ್ಪತ್ತು ಸಾವಿರ, ಅದ್ರಲ್ಲೂ ನೆಗೋಷಿಯಬಲ್ ಆಗುತ್ತೆ ಅಂತ ನೋಡಿ. ಕಾರ್ ನೋಡಿ ಹೆಂಗಿದೆ, ಬ್ಲಾಕ್ ಬ್ಯೂಟಿ ಅಂತಾನೆ ಹೇಳ್ಬೋದು, ಸಕ್ಕದಾಗಿದೆ ಕಾರ್ ಅಲ್ವಾ?
ಮೇಡಮ್ ಮಾರುತಿ ಸುಜುಕಿಯಲ್ಲೇ ಇನ್ನೊಂದು ಗಾಡಿ ಇದೆ, ಬಲೆನೋ ವೆಹಿಕಲ್ ಮೇಡಮ್.
ಹಾ ಸರ್, ಹಾ
ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು single owner madam.
ಹಾ Single owner ಗಾಡಿ.
Single owner madam. ಗಾಡಿ ನೋಡಿ ಮೇಡಮ್, ಇಂಟೀರಿಯರ್ಸ್ ತುಂಬಾ ಚೆನ್ನಾಗಿದೆ, ಟೈರ್ ಕಂಡೀಷನ್ ಅಷ್ಟೇ ತುಂಬಾ ಚೆನ್ನಾಗಿದೆ.
ಓಕೆ, ಏ ಸೂಪರ್ ಆಗಿದೆ ಸರ್ ನೋಡಿ. Okay okay sir,
price ಬಂದು ನಿಮಗೆ five lakh seventy five thousand negotiable ಮಾಡ್ಕೊಡೋಣ madam.
okay, five lakh seventy five thousand.
ಐದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಮೇಡಮ್.
ಓಕೆ, ಐದು ಲಕ್ಷದ ಎಪ್ಪತ್ತೈದು ಸಾವಿರ, ಅದ್ರಲ್ಲೂ ನೆಗೋಷಿಯಬಲ್ ಇಟ್ಟಿದ್ದಾರೆ ನೋಡಿ, ಅದ್ರಲ್ಲೂ ನೆಗೋಷಿಯಬಲ್ ಇದೆ. ಸೊ ಬೇಗ ಬೇಗ ತಗೊಂಡ್ ಬನ್ನಿ, ಅಮೌಂಟ್ ನ ತಗೊಂಡ್ ಬರ್ತಾ ಇರ್ಬೇಕು, ಗಾಡಿ ತಗೊಂಡ್ ಹೋಯ್ತಾ ಇರ್ಬೇಕು.
ಬನ್ನಿ ಮೇಡಮ್, ನಿಮ್ಗೆ ಹೇಳ್ತಾ ಇದ್ನಲ್ಲ ಒಂದು ಬೇಸಿಕ್ ಪ್ರೈಸ್ ಇಂದ ಒಳ್ಳೆ ವೆಹಿಕಲ್ ತೋರಿಸಿ ಅಂತ ಹೇಳ್ತಾ ಇದ್ರಿ ನೀವು.
ಹಾ ಸರ್, ಹಾ ಸರ್, ಹೌದು
ಒಂದು ಒಳ್ಳೆ ಬೇಸಿಕ್ ಪ್ರೈಸ್ ಅಲ್ಲಿ ಒಂದು ಒಳ್ಳೆ ಬಂಪರ್ ಒಂದು ಪ್ರೈಸ್ ಕೇಳಿದ್ರೇನೆ ಜನ ಎಲ್ಲ ಇಲ್ಲೇ ಬಂದ್ಬಿಡ್ಬೇಕು ಮೇಡಮ್ ಎನ್ ಎಕ್ಸ್ ಕಾರ್ಗೆ.
ಹೌದು ಸರ್, ಎನ್ ಎಕ್ಸ್ಗೆ ಕಾರ್ಗೆ ಬರ್ಬೇಕು ಅಂತ ಪ್ರೈಸ್.
ಎರಡ್ ಸಾವಿರದ ಹದಿನೈದು ಇಂಡಿಕಾ ಬರೀ ನಲ್ವತ್ತು ಸಾವಿರ.
ಓ, ಎರಡ್ ಸಾವಿರದ
ಎರಡ್ ಸಾವಿರದ ಹದಿನೈದು ಇಂಡಿಕಾ ಬರೀ ನಲ್ವತ್ತು ಸಾವಿರ.
ನೋಡಿ, ಎರಡ್ ಸಾವಿರದ ಹದಿನೈದು ಕೆ ಕೇವಲ ನಲ್ವತ್ತು ಸಾವಿರಕ್ಕಿದೆ ಈ ಗಾಡಿ ನೋಡಿ.
ನೀವು ಇದು ಯಾಕಂತ ಕೇಳಿಲ್ಲ ಮೇಡಮ್.
ಓ, ಕರೆವಲ್ವಾ? ಯಾಕೆ ಸರ್?
ಇದು ಎಲ್ಲೋ ಬೋರ್ಡ್ ಗಾಡಿ madam. N X cars ಯಾವಾಗಲೂ ಒಂದು ಬಡವರಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇರುತ್ತೆ, ದುಡ್ಕೊಂಡು ತಿನ್ನೋರಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇರಬೇಕು ಅಂತ ಬರೀ ನಲವತ್ತು ಸಾವಿರ ಕೊಡ್ತಾ ಇದೀವಿ ಮೇಡಮ್.
okay, ಹಾ ಹೌದು, ಹಾ ನೋಡಿ ನೋಡಿ ಎಲ್ಲ ಕಾರ್ ಶೋರೂಮ್ ಅವರು ಸೊ ಪ್ರೈಸ್ ಇಟ್ಟು ಬಡವ್ರು ಗಿಡೋರು ಅಂತ ಏನು ಅನ್ನಲ್ಲ. ಅಂತದ್ರಲ್ಲಿ ಎನ್ ಎಕ್ಸ್ ಕಾರ್ ಶೋರೂಮ್ ಅವರು ಬಡವ್ರಿಗೂ ಒಳ್ಳೇದಾಗ್ಲಿ, ಬಡವ್ರು ದುಡಿಲಿ ಅಂತ ಅಂದ್ಬಿಟ್ಟು ಕಡಿಮೆ ಪ್ರೈಸ್ ಅಲ್ಲಿ ನಿಮ್ಗೆ ಕಾರ್ ಸಿಗ್ತಾ ಇದೆ. ಅದು ನಲ್ವತ್ತು ಸಾವಿರಕ್ಕೆ ಸಿಗ್ತಾ ಇದೆ ಕಾರು.
ಮೇಡಮ್, ನಮ್ಮಲ್ಲಿ ಮಹೇಂದ್ರದಲ್ಲಿ ಎರಡು ಸ್ಕಾರ್ಪಿಯೋ ಇದೆ, ಹಾಗೆ ಮಹೇಂದ್ರದಲ್ಲಿ ಎರಡು ಎಕ್ಸ್ ವಿ ಫೈವ್ ಹಂಡ್ರೆಡ್ ಇದೆ, ಹಾಗೆ ಮಹೇಂದ್ರದಲ್ಲಿ ಮಹೇಂದ್ರ ಕ್ವಾಂಟೋ ವೆಹಿಕಲ್ ಇದೆ ಮೇಡಮ್.
Okay sir, okay sir. ಸರ್ ಇದ್ಯಾವ್ದು ಸರ್? ಪುಲಿ ಇದ್ದಂಗಿದೆ.
ಮೇಡಮ್, ಇದು ಅಷ್ಟೇ ಸೆವೆನ್ ಸೀಟರ್ ಗಾಡಿ ಮೇಡಮ್.
ಓಕೆ,
ಹುಲಿ ಅಂದ್ರೆ ಜಬರ್ದಸ್ತ್ ಹುಲಿ ಮೇಡಮ್.
ಹಂಗಿದೆ ಸರ್.
ಎರಡ್ ಸಾವಿರದ ಹದಿಮೂರು single owner madam, grey colour ಇದೆ, ತುಂಬಾ ಚೆನ್ನಾಗಿದೆ ಗಾಡಿ.
ಹೌದು.
ಡಬ್ಲ್ಯೂ ಸಿಕ್ಸ್ ಮೇಡಮ್ ಇದು.
ಓಕೆ ಸರ್, ಮಾಡೆಲ್ ಯಾವ್ದಂದ್ರಲ್ಲ ಸರ್?
ಎರಡ್ ಸಾವಿರದ ಹದಿಮೂರು ಸಿಂಗಲ್ ಓನರ್.
ಸಿಂಗಲ್ ಓನರ್ ಗಾಡಿ, ಎರಡ್ ಸಾವಿರದ ಹದಿಮೂರು. ಸರ್ ಪ್ರೈಸ್ ಏನಿದೆ ಸರ್ ಇದ್ರದ್ದು?
ಪ್ರೈಸ್ ಬಂದು ಫೈವ್ ಲ್ಯಾಕ್ ರೌಂಡ್ ಫಿಗರ್ಗೆ ಕೊಡೋಣ ಮೇಡಮ್.
ಗ್ರೌಂಡ್ ಫಿಗರ್ ಫೈವ್ ಲ್ಯಾಕ್ಗೆ ಇದೆ ನೋಡಿ ಸರ್. ಈ ಹುಲಿಗೂ ಲೋನ್ ಆಗುತ್ತಾ?
ಈ ಹುಲಿಗೆ ಹಂಡ್ರೆಡ್ ಪರ್ಸೆಂಟ್ ಥ್ರೂಔಟ್ ಕರ್ನಾಟಕದಲ್ಲಿ ಲೋನ್ ಆಗತ್ತೆ ಮೇಡಮ್.
ಓಕೆ,
ಹುಲಿನ ಹೆದರ್ಕೊಂಡು ಎಲ್ಲರೂ ಲೋನ್ ಕೊಡ್ತಾನೆ ಮೇಡಮ್.
ನಿಜ ಸರ್, ಹುಲಿಗೆ ಲೋನ್ ಆಗುತ್ತೆ ನೋಡಿ. So Aadhaar card, PAN card ತಗೊಂಡ್ ಬನ್ನಿ, ಈ ಹುಲಿ ಮೇಲೆ ಕುತ್ಕೊಂಡ್ ಮನೆಗೆ ಹೋಗ್ತಾ ಇರ್ಬೋದು.
ಮನೆಗೆ ಹೋಗೋದಲ್ಲ ಮೇಡಮ್, ಈ ಹುಲಿ ಜೊತೆ ಆರಾಮಾಗಿ ಗಾಡಿ ಓಡಿಸ್ಕೊಂಡು ಆಟ ಆಡ್ತಾ ಇರ್ಬೋದು ಮೇಡಮ್.
ಹಾ, ಏ ಸಕ್ಕದಾಗಿ ಹೇಳಿದ್ರಿ ಸರ್.
ಮತ್ತೊಂದು ಬ್ಲ್ಯಾಕ್ ಬ್ಯೂಟಿ ತೋರಿಸ್ತೀನಿ ನಿಮ್ಗೆ.
ಓ
ಎರಡ್ ಸಾವಿರದ ಹದಿಮೂರು ಮೇಡಮ್ ಇದು.
ಓಕೆ ನೋಡಿ, ಅಲ್ಲೊಂದ್ ಬ್ಲಾಕ್ ಬ್ಯೂಟಿ ಇತ್ತು, ಇಲ್ಲೊಂದ್ ಬ್ಲಾಕ್ ಬ್ಯೂಟಿ ಇದೆ ಸರ್. ಎಷ್ಟು?
ಎರಡ್ ಸಾವಿರದ ಹದಿಮೂರು Alto L X I, price ಬಂದು ನಿಮಗೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ.
okay, ಕೇವಲ ಎರಡು ಲಕ್ಷದ ಇಪ್ಪತ್ತೈದು ಸಾವಿರನ sir?
Two lakh twenty five ತೌಸಂಡ್ಗೆ ಕೊಡೋಣ madam.
Okay sir, condition ಎಲ್ಲ ಯಾವ ತರ ಇದೆ sir?
Alto K ten V X I madam, single owner ಇದು. ಗಾಡಿ ಕಂಡೀಷನ್ಸ್ ತುಂಬಾ ಚೆನ್ನಾಗಿದೆ ಮೇಡಮ್.
ಓಕೆ ಸರ್, ಸಕ್ಕದಾಗಿದೆ ಸರ್. ಇನ್ನೊಂದು ಬ್ಲಾಕ್ ಬ್ಯೂಟಿ ತೋರಿಸಿದ್ರೆ ಕೆಲವೊಬ್ಬರಿಗೆ ಬ್ಲಾಕ್ ಅಂದ್ರೆ ತುಂಬಾ ಫೇವರೇಟ್ ಆಗಿರುತ್ತೆ, ಅಂತವ್ರಿಗೆ ಬೆಸ್ಟ್ ಗಾಡಿ ಅಂತಾನೆ ಹೇಳ್ಬೋದು.
ಪ್ರೈಸು ಬರೀ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ. ನಿಮ್ಮ ಕಡೆಯಿಂದ ಬಂದರೆ ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ನೋಡಿ ನೋಡಿ, ನಾನ್ ಕಮ್ಮಿ ಮಾಡಿದೀನಿ ವಾಯ್ಸ್ ಅಂದ್ಬಿಟ್ಟು ಸರ್ ಕಮ್ಮಿ ಮಾಡ್ತಿದ್ದಾರೆ ನೋಡಿ.
Varshini ambiga ಬಂದು ಅಂದರೆ ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡೋಣ.
ನೋಡಿ, ನನ್ ಚಾನಲ್ ಇಂದ ಬಂದ್ರ ಇನ್ನೂ ನೆಗೋಷಿಯಬಲ್ ಆಗುತ್ತೆ ನೋಡಿ ಸರ್. ಇದು ಯಾವ ಗಾಡಿ sir?
I ten grand sports ಎರಡ್ ಸಾವಿರದ ಹದಿನೈದು third owner madam.
ಹಾ, Third owner ಗಾಡಿ, ಎರಡ್ ಸಾವಿರದ ಹದಿನೈದು ಮಾಡೆಲ್.
ಎರಡ್ ಸಾವಿರದ ಹದಿನೈದು third owner, after market mag wheel ಎಲ್ಲ ಹಾಸ್ಕೊಂಡಿದ್ದಾರೆ. ಗಾಡಿ ಇಂಟೀರಿಯರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಓಕೆ, ಸಕ್ಕದಾಗಿದೆ ಸರ್ ಕೈ ಟೈರ್ ಕಂಡೀಷನ್ ಎಲ್ಲ.
ಟೈರ್ ಕಂಡೀಷನ್ ಅಷ್ಟೇ, ಟೈರ್ ಕಂಡೀಷನ್ ಸುಪೀರಿಯರ್ ಆಗಿದೆ ಮೇಡಮ್. ಪ್ರೈಸ್ ಬಂದು ನಿಮಗೆ ಮೂರು ಲಕ್ಷದ ಇಪ್ಪತ್ತು ಸಾವಿರ ಮೇಡಮ್.
ಬರೀ ಮೂರ್ ಲಕ್ಷದ ಇಪ್ಪತ್ತು ಸಾವಿರ ಅಂತ ನೋಡಿ, ಕಡಿಮೆನೂ ಆಗುತ್ತೆ. ನೀವೇನಾದ್ರೂ ನನ್ ಚಾನಲ್ ನೋಡ್ಕೊಂಬಂದ್ರೆ ಅಂತ ನಾನ್ ಹೇಳ್ತಾ ಇದ್ದೀನಿ, ಸರ್ ಹೇಳ್ಬೇಕು ಇವಾಗ.
ಹೌದು ಮೇಡಮ್, ಹತ್ತು ಲೀಟರ್ ಪೆಟ್ರೋಲ್ ಹಾಕ್ಸ್ಕೊಡೋಣ
ಓಕೆ ನೋಡಿ, ಹತ್ತು ಲೀಟರ್ ಪೆಟ್ರೋಲ್ ಹಾಕ್ಸ್ಕೊಡ್ತಾರಂತೆ ನೋಡಿ ಸರ್. ಇದ್ಯಾವ್ದು sir? Red beauty.
Madam. Datsun Redigo. ಈ ಗಾಡಿ ತಗೊಂಡ್ರೆ ಒಂದು ಸ್ಪೆಸಿಫಿಕೇಶನ್ ಇದೆ ಮೇಡಮ್.
ಹಾ ಸರ್, ಏನಿದೆ ಸರ್ ಅಂತದ್ದು?
ಈ ಗಾಡಿ ತಗೊಂಡ್ರೆ ರೆಡಿಯಾಗೇ ಹೋಗ್ಬಿಡ್ತಾರೆ ಮೇಡಮ್.
ರೆಡಿಯಾಗಿ ಹೋಯ್ತಾ ಇರೋದು
ರೆಡಿಯಾಗೆ ಪೇಮೆಂಟ್ ಕೈಯಲ್ಲಿ ಕೊಟ್ಟು ಅಲ್ಲೇ ರೆಡಿಯಾಗಿ ಹೋಗ್ಬಿಡ್ತಾರೆ ಮೇಡಮ್.
ನೋಡಿ. ಎಷ್ಟು ಸರ್ ಪೇಮೆಂಟ್ ಇದ್ರದ್ದು?
ಮೇಡಮ್, ಇದು ಮಾಡೆಲ್ಲು ಎರಡ್ ಸಾವಿರದ ಹದಿನೆಂಟು ಸಿಂಗಲ್ ಓನರು.
ಎರಡ್ ಸಾವಿರದ ಹದಿನೆಂಟು ಸಿಂಗಲ್ ಓನರ್ ಗಾಡಿ ಸರ್. ಪ್ರೈಸ್ ಏನಿದೆ ಸರ್?
ನಿಮ್ಮ ಚಾನಲ್ ಅಮ್ ಯಾವ್ದು, ಸಾರಿ, Okay, ಮತ್ತೊಂದು ಸಲ ಮತ್ತೆ ಅದೇ ಓಕೆ.
Varshini ambiga. ಇಲ್ಲ, ನನ್ನ ಚಾನಲ್ ಇಂದ ಅಂತಾನೆ ಹೇಳಿ, ಓಕೆನಾ?
ನಿಮ್ಮ ಚಾನಲ್ Varshini ambiga, ಈ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಬರೀ ಎರಡು ಲಕ್ಷಕ್ಕೆ ಈ ಗಾಡಿ, ಎರಡು ಸಾವಿರದ ಹದಿನೆಂಟು ಸಿಂಗಲ್ ಓನರು, ಡಟ್ಸನ್ ರೆಡಿಗೋ.
ಹಾ ಸರ್. ಯವ್ವ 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 ಯವ್ವ, ನೋಡ್ರಿ, ನನ್ನ ಚಾನಲ್ ಇಂದ ಬಂದ್ರೆ ಕೇವಲ ಎರಡು ಲಕ್ಷ ಕೊಡ್ತಾರಂತೆ ಈ ಗಾಡಿ. ರೆಡ್ ಬ್ಯೂಟಿ ಅಂತಾನೆ ಹೇಳ್ಬೋದು. ಸಕ್ಕತ್ತಾಗಿದೆ ಈ ಕಾರು.
ಮೇಡಮ್, ಈ ಕಾರ್ ನೋಡಿ ರೆಡಿಯಾಗಿ ಹೋಗ್ತಾ ಇದ್ದೀರಾ ಮೇಡಮ್? ಇನ್ನೂ ಕಾರ್ ಇದೆ, ಬನ್ನಿ ಮೇಡಮ್, ಬನ್ನಿ ಮೇಡಮ್, ಸಾಲ್ ಸಾಲಾಗಿ ತೋರಿಸ್ತೀನಿ ಬನ್ನಿ ಮೇಡಮ್.
ಹೌದು ಸರ್. ಇನ್ನೂ ಕಾರ್ಸ್ಗಳಿದೆಯಾ? ಬನ್ನಿ ಸರ್, ನೋಡೋಣ ಬನ್ನಿ ಸರ್. ಇದ್ಯಾವ ಗಾಡಿ ಸರ್? ಬ್ಲಾಕ್ ಬ್ಯೂಟಿ ಮತ್ತೊಂದು.
ಮೇಡಮ್, ಇದು ಬ್ಲ್ಯಾಕ್ ಬ್ಯೂಟಿ ಸ್ಯಾಂಟ್ರೋ ಮೇಡಮ್. ಒಂದ್ ಟೈಮಲ್ಲಿ ಸ್ಯಾಂಟ್ರೋ ಅಂದ್ರೆ ಗಾಡಿಗೆ ಮುಗಿಬೀಳೋರ್ ಜನ ಇತ್ತು ಮೇಡಮ್. ಎರಡ್ ಸಾವಿರದ ಒಂಬತ್ತು second owner as it is ಕೊಡ್ತಾ ಇದೀನಿ ಒಂದ್ ಲಕ್ಷದ ನಲವತ್ತೈದು ಸಾವಿರ
ಆಸ್ it ಒಂದ್ ಲಕ್ಷದ ನಲ್ವತ್ತೈದು ಸಾವಿರ. ನೋಡಿ, ಸಕ್ಕತ್ತಾಗಿದೆ, ಬ್ಲಾಕ್ ಬ್ಯೂಟಿ ಸೂಪರ್ ಆಗಿದೆ. ನನ್ನ ಚಾನಲ್ ಇಂದ ಬಂದ್ರೆ ನೆಗೋಷಿಯಬಲ್ ಆಗುತ್ತೆ ಸರ್?
ನೆಗೋಷಿಯಬಲ್ ವಿತ್ ಹತ್ತು ಲೀಟರ್ ಪೆಟ್ರೋಲ್ ಮೇಡಮ್.
ನೆಗೋಷಿಯಬಲ್ ಆಗುತ್ತೆ. ಅದ್ರ ಜೊತೆ ಹತ್ತು ಲೀಟರ್ ಪೆಟ್ರೋಲ್ ಫ್ರೀ ಕೊಡ್ತಾರೆ ನೋಡಿ ಈ ಕಾರ್ಗೆ. ಸರ್, ಇದ್ಯಾವ ಗಾಡಿ ಸರ್?
ಮೇಡಮ್, ಎರಡ್ ಸಾವಿರದ ಹದಿಮೂರು single owner, purple colour madam, ಗಾಡಿ ಸಖತ್ತಾಗಿದೆ ಮೇಡಮ್.
ಎರಡ್ ಸಾವಿರದ ಹದಿಮೂರು ಸಿಂಗಲ್ ಓನರ್ ಗಾಡಿ. ನೋಡಿ ಸರ್, ಪ್ರೈಸ್ ಏನಿದೆ ಸರ್ ಇದ್ರದ್ದು?
ಎರಡ್ ಸಾವಿರದ ಹದಿಮೂರು single owner Verna S X madam ಇದು.
ಓಕೆ ಸರ್.
ಪ್ರೈಸ್ ಬಂದು ನಾಲ್ಕು ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಮೇಡಮ್.
ನಾಲ್ಕು ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಇದೆ. ನೋಡಿ, ಸಕ್ಕತ್ತಾಗಿದೆ ಕಾರ್ ಮಾತ್ರ, ಸೂಪರ್ ಆಗಿದೆ. ಕಂಡೀಷನ್ ಹೆಂಗಿದೆ ಸರ್ ಇದ್ರದ್ದೆಲ್ಲ?
ಕಂಡೀಷನ್ಸ್ ಬೊಂಬಾಟ್ ಮೇಡಮ್, ಕಲರ್ ನೋಡಿದ್ರೆ ಗೊತ್ತಾಗ್ತಾ ಇದೆ, condition perfect madam.
super sir, ಸಕ್ಕತ್ತಾಗಿದೆ ಸರ್. ಕಲರ್ ಸೂಪರ್ ಆಗಿದೆ ಸರ್, ಕಂಡೀಷನ್ ಸೂಪರ್ ಆಗಿದೆ ಅಂತ.
ಸ್ಯಾಂಟ್ರೋದಲ್ಲಿ ಬ್ಲ್ಯಾಕ್ ಗಾಡಿ ನೋಡಿದ್ರಲ್ವಾ, ಇಲ್ಲೊಂದು ಮೆರೂನ್ ಗಾಡಿ ಇದೆ ನೋಡಿ. ಎರಡ್ ಸಾವಿರದ ಹತ್ತು ಸಿಂಗಲ್ ಓನರ್ ಇದು.
ಓಕೆ, ಸಿಂಗಲ್ ಓನರ್ ಗಾಡಿನಾ?
ಸಿಂಗಲ್ ಓನರ್ ಎರಡ್ ಸಾವಿರದ ಹತ್ತು, ಯಾವುದೇ ಡೆಂಟಿಂಗ್ ಟಚಪ್ಸ್ ಯಾವುದೂ ಇಲ್ಲ. ಗಾಡಿ ಒಂದು ಒಳ್ಳೆ ಕಂಡೀಷನ್ ಇದೆ. ಇದು ಬೆಂಗಳೂರು ಗಾಡಿ, ಆದ್ರೆ ಬೆಂಗಳೂರು ಗಾಡಿ ಅಂತ ನಂಬಲ್ಲ.
ಓಕೆ,
ಯಾಕೆ ಗೊತ್ತಾ ಮೇಡಮ್?
ಹಾ ಸರ್,
ಮೇಡಮ್, ಬೆಂಗಳೂರು ಗಾಡಿ ಅಂತ ನಂಬಬೇಕು ಅಂದ್ರೆ ಯಾವ್ದಾದ್ರು ಒಂದು ಸ್ಕ್ರಾಚಸ್ ಡೆಂಟಿಂಗ್ ಎಲ್ಲ ಆಗಿರ್ಬೇಕು. ಬಟ್ ಹೌದು, ಈಗಿನ ಟ್ರಾಫಿಕ್ ಅಲ್ಲಿ.
ನಿಜ ಸರ್, ನಿಜ, ನೀವ್ ಹೇಳೋದು ಕರೆಕ್ಟೇ.
ಬಟ್ ಈ ಗಾಡಿಗೆ ಯಾವುದೇ ಡೆಂಟಿಂಗ್ ಸ್ಕ್ರಾಚಸ್ ಏನಿಲ್ಲ, ಗಾಡಿ ಒರಿಜಿನಾಲಿಟಿ ಹಾಗೆ ಇದೆ.
ಯಾಸ್,
ಎರಡ್ ಸಾವಿರದ ಹತ್ತು ಸಿಂಗಲ್ ಓನರು, ಪ್ರೈಸ್ ಬಂದು ನಿಮಗೆ ಒಂದ್ ಲಕ್ಷದ ಎಂಬತ್ತು ಸಾವಿರಕ್ಕೆ ವಿತ್ ಫ್ರೆಶ್ ಎಫ್ ಸಿನೂ ಮಾಡ್ಕೊಡ್ತೀವಿ ಮೇಡಮ್.
ಓಹೋ, ಎಫ್ ಸಿನೂ ಮಾಡ್ಕೊಡ್ತೀರಾ ಇದಕ್ಕೆ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡೋಣ ಮೇಡಮ್. ವಿತ್
ಸರ್, ಇದ್ಯಾವ ಗಾಡಿ ಸರ್? ಸಕ್ಕದಾಗಿದೆ.
madam WagonR automatic transmission madam.
ಅಯ್ಯೋ, ಎಷ್ಟು ಸರ್ ಇಟ್ಟಿದ್ದೀರಾ ನೀವು ಆಟೋಮೆಟಿಕ್ ಕಾರ್ಸ್ಗಳನ್ನ?
ಆಟೋಮೆಟಿಕ್ ಲೇಡೀಸಿಗೆ ಹೆಲ್ಪ್ ಆಗಲಿ ಅಂತ ಇಟ್ಟಿದ್ದೀವಿ ಮೇಡಮ್. ಲೇಡೀಸ್ ಡ್ರೈವಿಂಗ್ಗೆ ಹೆಲ್ಪ್ ಆಗಲಿ ಅಂತ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ಸ್ ಡಿಮ್ಯಾಂಡ್ ಇದೆ, ಹಾಗಾಗಿ ಇಟ್ಟಿದ್ದೀವಿ ಮೇಡಮ್.
ನೋಡಿ ಸರ್, ಬಡವ್ರಿಗೂ ಹೆಲ್ಪ್ ಆಗ್ಲಿ ಅಂತ ಕಡಿಮೆ ಪ್ರೈಸ್ ಅಲ್ಲಿ ಇಟ್ಟಿದ್ದೀರಾ, ಹೆಣ್ಮಕ್ಳಿಗೂ ಹೆಲ್ಪ್ ಆಗ್ಲಿ ಅಂತ ಆಟೋಮೆಟಿಕ್ ಕಾರ್ಗಳನ್ನ ಇಟ್ಟಿದ್ದೀರಲ್ಲ ಸರ್, ಸೂಪರ್ ಆಗಿದೆ ಸರ್.
ಅದೇ ಮೇಡಮ್, ಅದಕ್ಕೆ ಹೇಳೋದು ಮೇಡಮ್, ಎನ್ ಎಕ್ಸ್ ಕಾರ್ಗೆ ಬನ್ನಿ ಅಂತ.
ನೋಡಿ ನೋಡಿ, ಎನ್ ಎಕ್ಸ್ ಕಾರ್ ಶೋರೂಮ್ ಬನ್ನಿ, ಬಡವ್ರಿಗೂ ಒಳ್ಳೇದಾಗುತ್ತೆ, ಹೆಣ್ಮಕ್ಳಿಗೂ ಒಳ್ಳೊಳ್ಳೆ ಕಾರ್ಗಳಿದಾವೆ ನೋಡಿ. ಬರ್ತಾ ಇರ್ಬೇಕು, ಅಮೌಂಟ್ ಕೊಡ್ತಾ ಇರ್ಬೇಕು, ಕಾರ್ ತಗೊಂಡ್ ಒಯ್ತಾ ಇರ್ಬೇಕು.
ಮೇಡಮ್, ಯಾವ ಸ್ಪೆಸಿಫಿಕೇಶನ್ ಕೇಳಿಲ್ಲ ಮೇಡಮ್. ಇದು ಎರಡ್ ಸಾವಿರದ ಹತ್ತೊಂಬತ್ತು second owner automatic transmissions, price ಬಂದು ನಾಲ್ಕು ಲಕ್ಷಕ್ಕೆ ರೌಂಡ್ ಫಿಗರ್ ಆಗುತ್ತೆ ಮೇಡಮ್.
ಹೌದು ಸರ್. ನಾಲ್ಕು ಲಕ್ಷನ ಸರ್ ಇದು ಕಾರು?
ಫೋರ್
ಕೇವಲ ನಾಲ್ಕು ಲಕ್ಷ ಕೊಡ್ತಾ ಇದ್ದಾರೆ ನೋಡಿ. ಸಿಂಗಲ್ ಓನರ್ ಗಾಡಿ ಇದೆ ಈ ಕಾರು.
ಯಾರಿಗೂ ಈ ಆಫರ್ ಕೊಟ್ಟಿಲ್ಲ ಮೇಡಮ್.
ನಿಜ.
ನಿಮ್ಗೆ Varshini ambiga ಅಂತ ಹೇಳಿದೀರಾ, ಅದಕ್ಕೆ Varshini ambiga ಅವರಿಗೆ ಫೋರ್ ಲ್ಯಾಕಿಗೆ ಫೈನಲ್ ಮಾಡ್ಕೊಡ್ತೀನಿ.
ನೋಡಿ ನೋಡಿ, Varshini ambiga channel ಇಂದ ಬಂದ್ರೆ ನೀವು ಕೇವಲ ನಾಲ್ಕು ಲಕ್ಷಕ್ಕೆ ಬ್ಯೂಟಿಫುಲ್ ಕಾರ್, ಆಟೋಮೆಟಿಕ್ ಕಾರ್ ಸಿಗ್ತಾ ಇದೆ. ಹೆಣ್ಮಕ್ಳಿಗೆ ಸೂಪರ್ ಅಂತಾನೆ ಹೇಳ್ಬೋದು ಈ ಕಾರು.
ಇನ್ನೊಂದು ಸ್ಪೇಷಿಯಸ್ ವೆಹಿಕಲ್ ಇದೆ, ಎರಡ್ ಸಾವಿರದ ಹತ್ತು ಸೆಕೆಂಡ್ ಓನರ್, ಪ್ರೈಸ್ ಬಂದು ನಿಮಗೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಆಗುತ್ತೆ.
Okay
ಹೋಂಡಾ ಜಾಸ್ ಇದು ಮೇಡಮ್.
okay
ಇದು ಹೋಂಡಾ ಆಕ್ಸೆಂಟ್ ಅಂತ ಎರಡ್ ಸಾವಿರದ ಹದಿನಾಲ್ಕು ಸೆಕೆಂಡ್ ಓನರು ಗಾಡಿ.
second owner,
blue beauty ಅಂದ್ರೂ ತಪ್ಪಾಗಲ್ಲ, ಗಾಡಿ ತುಂಬಾ ಚೆನ್ನಾಗಿದೆ.
super ಆಗಿದೆ.
ಪ್ರೈಸು ಎರಡ್ ಸಾವಿರದ ಪ್ರೈಸು ಅಷ್ಟೇ ಮೇಡಮ್, ತುಂಬಾ ಚೆನ್ನಾಗಿದೆ.
ಎಷ್ಟು sir price?
Three lakh seventy five thousand ಕೊಡ್ತೀನಿ madam.
Three lakh seventy five thousand.
ಮೂರು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಕೊಡ್ತೀನಿ ಮೇಡಮ್, ತಗೊಂಡೋಗಿ. ಅಲ್ಲಿ ಹುಲಿನ ನೋಡ್ಕೊಂಡ್ ಬಂದ್ರಿ, ಇಲ್ಲಿ ಮತ್ತೊಂದು ರಾಜ ಹುಲಿನ ತೋರಿಸ್ತೀನಿ. ಎರಡ್ ಸಾವಿರದ ಹದಿನಾಲ್ಕು Mahindra X U V five hundred single owner madam.
ನೋಡಿ, ಅಲ್ಲಿ ಬರೀ ಹುಲಿನ ನೋಡಿದ್ರೆ ಇಲ್ಲಿ ರಾಜ ಹುಲಿ ಇದೆ, ಸಕ್ಕತ್ತಾಗಿದೆ ಸರ್. ಮಾಡಲ್ ಏನಂದ್ರಲ್ಲ ಸರ್?
ಡಾರ್ಕ್ ಪರ್ಪಲ್ ಕಲರ್ ಇದೆ ಮೇಡಮ್. ಎರಡ್ ಸಾವಿರದ ಹದಿನಾಲ್ಕು ಸಿಂಗಲ್ ಓನರು,
ಸಿಂಗಲ್ ಓನರ್ ಗಾಡಿ, ಎರಡ್ ಸಾವಿರದ ಹದಿನಾಲ್ಕಿದೆ ಮಾಡಲ್ ಸರ್. ಪ್ರೈಸ್ ಏನಿದೆ ಸರ್?
ಡಬ್ಲ್ಯೂ ಏಟ್ ಮೇಡಮ್ ಇದು. ಎರಡ್ ಸಾವಿರದ ಹದಿನಾಲ್ಕು ಸಿಂಗಲ್ ಓನರು, ಪ್ರೈಸ್ ಬಂದು ಏಳು ಲಕ್ಷದ ಇಪ್ಪತ್ತೈದು ಸಾವಿರ ಮೇಡಮ್.
ಏಳು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ, ಸಕ್ಕತ್ತಾಗಿದೆ ನೋಡಿ, ರಾಜ ಹುಲಿ ಅಂತಾನೆ ಹೇಳ್ಬೋದು.
ಜಾತಿ ಹುಲಿನ ತೋರಿಸಿದ್ವಿ, ಇನ್ನೊಂದು ಜಾತಿ ಹುಲಿನ ತೋರಿಸ್ತಾ ಇದ್ದೀನಿ.
ನೋಡಿ ಸ್ಕಾರ್ಪಿಯೋ.
ಸ್ಕಾರ್ಪಿಯೋ ಗಾಡಿ ಮೇಡಮ್, ಸ್ಕಾರ್ಪಿಯೋ ಗಾಡಿ ಮೇಡಮ್.
ಹಾ,
ನಮ್ಮ ಹಳೆ ಕಾಲದ ಚಲನಚಿತ್ರದಲ್ಲಿ ಬರ್ತಾ ಇರೋ ವಜ್ರಮುನಿ ಗಾಡಿ ಇದೆ ಮೇಡಮ್.
ಓ ನೋಡಿ, ವಜ್ರಮುನಿ ಅವರು ಹಳೆ ಕಾಲದಲ್ಲಿ ನೀವೇನ್ ಮೂವಿಗಳಲ್ಲಿ ನೋಡ್ತಾ ಇದ್ರಲ್ಲ ಅದೇ ಕಾರು, ಸೂಪರ್ ಆಗಿದೆ.
ಅದೇ ಸ್ಕಾರ್ಪಿಯೋ ಎರಡ್ ಸಾವಿರದ ಹದಿನಾರು ಎಸ್ ಫೋರ್ ಇದು, S four series ಇದು.
S four. ಹಾ ಸರ್,
ಎರಡ್ ಸಾವಿರದ ಹದಿನಾರು single owner madam, single owner madam.
single owner ಗಾಡಿನ ಸರ್. ಪ್ರೈಸ್ ಏನಿದೆ sir?
Price ಬಂದು ಅದು ಆರು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಆಗುತ್ತೆ ಮೇಡಮ್.
ಬರೀ ಆರು ಲಕ್ಷದ ಇಪ್ಪತ್ತೈದು ಸಾವಿರ ಸರ್.
ಬರೀ ಆರು ಲಕ್ಷದ ಇಪ್ಪತ್ತೈದು ಸಾವಿರ madam. Black bumper modified ಎಲ್ಲ ತುಂಬಾ ಚೆನ್ನಾಗಿದೆ ಅವ್ರು ಮಾಡ್ಕೊಂಡಿರೋದು.
super ನೋಡಿ, ಕಲರ್ ಕಾಂಬಿನೇಷನ್ ಸೂಪರ್ ಇದೆ, ವೈಟ್ ಬ್ಲಾಕ್.
ಸಖತ್ತಾಗಿ ಸಖತ್ತಾಗಿದೆ ಮೇಡಮ್. ಬ್ಲ್ಯಾಕ್ ಕಾಂಬಿನೇಷನ್. ಬ್ಲ್ಯಾಕ್ ಇಷ್ಟ ಆಗಿಲ್ವಾ ನಿಮ್ಗೆ? ಇನ್ನೊಂದು ಗಾಡಿ ಇದೆ, ಇನ್ನೊಂದು ಅದ್ರ ತಮ್ಮ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ನೋಡಿ,
ಎರಡ್ ಸಾವಿರದ ಹದಿನಾರು ಸಿಂಗಲ್ ಓನರು,
ಸಿಂಗಲ್ ಓನರ್ ಗಾಡಿ, ಎರಡ್ ಸಾವಿರದ ಹದಿನಾರು,
ಎರಡ್ ಸಾವಿರದ ಹದಿನಾರು ಅದು ಎಸ್ ಫೋರ್, ಇದು S six top end madam.
S six top end model, ಸಖತ್ತಾಗಿದೆ ನಿಜ.
Top end ಮಾಡೋ ಮೇಡಮ್. ಗಾಡಿ ಸಖತ್ತಾಗಿದೆ ಮೇಡಮ್. ಎರಡ್ ಸಾವಿರದ ಹದಿನೈದು ಹದಿನಾರು ಸಿಂಗಲ್ ಓನರು, ಸಿಂಗಲ್ ಓನರ್ ಗಾಡಿ ಮೇಡಮ್.
ಸಿಂಗಲ್ ಓನರ್ ಗಾಡಿ, ವೈಟ್ ನೋಡಿ ಸೂಪರ್ ಆಗಿದೆ. ವೈಟ್ ತುಂಬಾ ಜನ ಇಷ್ಟಪಡ್ತಿರ್ತೀರ, ಅಂತವ್ರಿಗೆ ಬೆಸ್ಟ್ ಅಂತಾನೆ ಹೇಳ್ಬೋದು ಸರ್. ಪ್ರೈಸ್ ಏನಿದೆ ಸರ್?
ಪ್ರೈಸ್ ಆರು ಲಕ್ಷದ ಅರವತ್ತೈದು ಸಾವಿರ ಮೇಡಮ್.
ಆರ್ ಲಕ್ಷದ ಅರವತ್ತೈದು ಸಾವಿರ ಕೇವಲ. ಸೂಪರ್ ಆಗಿದೆ. ಅಮೌಂಟ್ ತಗೊಂಡ್ ಬನ್ನಿ, ಒಯ್ತಾ ಇರಿ ಸರ್. ಇದಕ್ಕೂ ಲೋನ್ ಆಗುತ್ತಾ?
ಲೋನು ಆಗತ್ತೆ, ನೆಗೋಷಿಯಬಲ್ ಆಗತ್ತೆ ಮೇಡಮ್.
ಲೋನು ಆಗುತ್ತೆ, ನೆಗೋಷಿಯಬಲ್ ಆಗುತ್ತೆ. ನೋಡಿ, ಇದಕ್ಕೂ ನೆಗೋಷಿಯಬಲ್ ಕೊಟ್ಟಿದಾರ. ಇಷ್ಟು ಹುಲಿಗೂ ನೆಗೋಷಿಯಬಲ್ ಇದೆ ನೋಡಿ.
ಮೇಡಮ್ ಎರಡ್ ಸಾವಿರದ ಹದಿನೆಂಟು ಕ್ವಿಡ್ ನೋಡಿ ಮೇಡಮ್. ಎಲ್ಲ ಎರಡು ಹುಲಿರಾಯನ್ ಮಧ್ಯದಲ್ಲಿ ಒಂದು ಚಿಕ್ಕ ರಾಯ ಇದ್ದಾನೆ. ಎರಡ್ ಸಾವಿರದ ಹದಿನೆಂಟು top end Kwid, Renault Kwid, second owner, price ಬಂದು ಬರೀ ಮೂರು ಲಕ್ಷ ಮೇಡಮ್. ಮೇಡಮ್ ಇನೋವಾ ರಾಜನ್ ನೋಡ್ಕೊಂಬಂದ್ರಿ, ಹಾಗೆ ಹುಲಿರಾಯನ್ ನೋಡ್ಕೊಂಬಂದ್ರಿ.
ಹೌದು ಸರ್, ಹೌದು.
ಇಲ್ಲೊಂದು ಚಿಕ್ಕದಾಗಿ ರಾಣಿ ಇದ್ದಾಳೆ ಮೇಡಮ್.
ರಾಣಿನ ಸರ್ ಇದು?
ರಾಣಿ ಅಂತ ಹೆಸರು ಕೊಟ್ಟಿದೀವಿ ಮೇಡಮ್. ಡಸ್ಟರ್ ಇದು ಇರ್ಲೇಬೇಕು ಮೇಡಮ್, ಇಲ್ಲ ಅಂದ್ರೆ ಆಳ್ವಿಕೆ ನಡ್ಸಕ್ಕೆ ಆಗಲ್ಲ ಮೇಡಮ್.
ರಾಜ ಇದ್ಮೇಲೆ ರಾಣಿ ಇರ್ಲೇಬೇಕಲ್ವಾ ಸರ್? ನಿಜ ನಿಜ, ಆಗಲ್ಲ ಸರ್. ಎಷ್ಟು ಸರ್ ಇದು ಮಾಡಲು?
ಮೇಡಮ್ ಎರಡ್ ಸಾವಿರದ ಹದಿನೈದು second owner, after market mag wheel ಎಲ್ಲ ಹಾಕ್ಸ್ಕೊಂಡಿದ್ದಾರೆ.
second
ಇಂಟೀರಿಯರ್ಸ್ ತುಂಬಾ ಚೆನ್ನಾಗಿದೆ, ಗಾಡಿ ಅಷ್ಟೇ, ಟೈರ್ ಕಂಡೀಷನ್ಸ್ ಅಷ್ಟೇ ಸೂಪರ್ ಆಗಿದೆ ಮೇಡಮ್.
ಸೂಪರ್ ಆಗಿದೆ ಸರ್, ಟೈರ್ ಕಂಡೀಷನ್.
ಪ್ರೈಸ್ ಬಂದು ನಿಮಗೆ ನಾಲ್ಕು ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಮೇಡಮ್.
ಬರೀ ನಾಲ್ಕು ಲಕ್ಷನಾ?
ಬರೀ ನಾಲ್ಕು ಲಕ್ಷಕ್ಕೆ ರೌಂಡ್ ಫಿಗರ್ ಆಗಿ ಮಾಡ್ಕೊಡ್ತೀನಿ ಮೇಡಮ್, ನಿಮ್ಮ channel ಕಡೆಯಿಂದ ಬಂದ್ರೆ madam.
Okay okay sir, okay sir. ಈ ರಾಣಿ ನಿಮ್ದಾಗಿಸ್ಕೋಬೇಕಾ? ಒಂದ್ ನಿಮಿಷ. ಈ ರಾಣಿ ನಿಮ್ದಾಗ್ಬೇಕಾ? ಕೇವಲ ನಾಲ್ಕು ಲಕ್ಷ ತಗೊಂಡ್ ಬನ್ನಿ, ಕಾರ್ ತಗೊಂಡ್ ಒಯ್ತಾ ಇರಿ.
ರಾಣಿ ಗಾಡಿ ಇದೆ, Varshini ambiga ಆ ಚಾನಲ್ ಕಡೆಯಿಂದ ಒಂದು ಹೆಣ್ಮಗಳು ಬಂದಿದ್ದಾಳೆ. ಅದಕ್ಕೆ ಈ ಪ್ರೈಸ್ ಒಂದು ನೆಗೋಷಿಯಬಲ್ ಮಾಡ್ಕೊಡ್ತೀನಿ, ಮೂರು ಲಕ್ಷದ ಎಂಬತ್ತು ಸಾವಿರ ಕೊಡ್ತೀನಿ.
ಓ ನೋಡಿ, ಇಂಥ ರಾಣಿನ ಇಷ್ಟು ದೊಡ್ಡ ಕಾರ್ ನನ್ನ ಚಾನಲ್ ಇಂದ ಬಂದ್ರೆ ನಿಮ್ಗೆ ಕೇವಲ ಮೂರ್ ಲಕ್ಷದ ಎಂಬತ್ ಸಾವಿರ ಆಗುತ್ತೆ.
ಅದಕ್ಕೆ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ ಮೇಡಮ್.
ಹೇಳಿ ಸರ್.
ನಿಮ್ಮ ಚಾನಲ್ ಹೆಸರು ಅವ್ರು ಹೇಳ್ಬೇಕು ಮೇಡಮ್.
ನನ್ನ ಚಾನಲ್ ಹೆಸರು ಹೇಳಿರ್ಬೇಕು, ಆಮೇಲೆ ನಾಲ್ಕು ಜನಕ್ಕೆ ಈ ವಿಡಿಯೋ ಶೇರ್ ಮಾಡಿರ್ಬೇಕು.
ಸರ್, I twenty Asta ಎರಡ್ ಸಾವಿರದ ಒಂಬತ್ತು ಟಾಪ್ ಎಂಡ್ ಮಾಡಲು ಸರ್. ಬರೀ ಓಡಿದ್ದು ಎಪ್ಪತ್ತೆರಡು ಸಾವಿರ ಕಿಲೋಮೀಟರ್. ಗಾಡಿ ತುಂಬ ಜೆನ್ಯೂನ್ ಆಗಿದೆ ಸರ್. ಗಾಡಿ ಪ್ರೈಸ್ ಬರೀ ಮೂರು ಲಕ್ಷಕ್ಕೆ ವಿತ್ ಎಫ್ ಸಿ ಮಾಡ್ಕೊಡ್ತೀನಿ ಸರ್.
ಸರ್, ಇದ್ಯಾವ ಗಾಡಿ sir?
ಮೇಡಮ್, Nissan Micra ಮೇಡಮ್, ಎರಡ್ ಸಾವಿರದ ಹತ್ತು, ಸೆಕೆಂಡ್ ಓನರು, ಬರೀ ಎರಡು ಲಕ್ಷಕ್ಕೆ ಮಾಡ್ಕೊಡ್ತೀನಿ ಮೇಡಮ್.
ಬರೀ ಎರಡು ಲಕ್ಷನಾ?
ಯಾ, ಬರೀ ಎರಡು ಲಕ್ಷ ಮೇಡಮ್. Varshini ambiga ಚಾನಲ್ ಅವ್ರು ಬಂದ್ರೆ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಪ್ರೈಸ್ ಕೊಡ್ತೀನಿ ಮೇಡಮ್.
ನೋಡಿ, ನನ್ನ ಚಾನಲ್ ಇಂದ ಬಂದ್ರೆ ಇನ್ನೂ ಒಳ್ಳೆ ಪ್ರೈಸ್ ಆಗುತ್ತೆ. ಈ ವಿಡಿಯೋನ ಬೇಗ ಬೇಗ ನಾಲ್ಕು ಜನಕ್ಕೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸರ್, ಇದ್ಯಾವ ಗಾಡಿ ಸರ್?
ಇದು I ten grand sports, ತುಂಬಾ ಚೆನ್ನಾಗಿದೆ ಗಾಡಿ. ಪ್ರೈಸ್ ಬಂದು ಬರೀ ಮೂರು ಲಕ್ಷದ ಐವತ್ತು ಸಾವಿರ, ಎರಡ್ ಸಾವಿರದ ಹದಿನಾಲ್ಕು, ಸೆಕೆಂಡ್ ಓನರ್ ಮೇಡಮ್. ಇನ್ನೊಂದು ಮೇಡಮ್, ಮಾರುತಿ ಸುಜುಕಿಯಲ್ಲಿ ಎ ಸ್ಟಾರ್ ವೆಹಿಕಲ್ ಇದೆ, ಎರಡ್ ಸಾವಿರದ ಹತ್ತು, ಸೆಕೆಂಡ್ ಓನರ್, ಪ್ರೈಸ್ ಬರೀ ಒಂದ್ ಲಕ್ಷದ ಎಂಬತ್ತು ಸಾವಿರ.
ಬರೀ ಒಂದ್ ಲಕ್ಷದ ಎಂಬತ್ ಸಾವಿರ. ನೋಡಿ, ಸಕ್ಕತ್ತಾಗಿದೆ ಕಾರು.
ಇನ್ನೊಂದು ನೋಡಿ madam, I ten Magna maroon colour ಇದೆ, ಎರಡ್ ಸಾವಿರದ ಹನ್ನೊಂದು, ಥರ್ಡ್ ಓನರ್, ಪ್ರೈಸ್ ಬರೀ ಎರಡ್ ಲಕ್ಷದ ಹತ್ತು ಸಾವಿರ. ಇನ್ನೊಂದು ಹೋಂಡಾ ಸಿಟಿ ಇದೆ, ಎರಡ್ ಸಾವಿರದ ಹದಿನಾಲ್ಕು, single owner sir.
Single owner ಗಾಡಿ.
Honda Single owner Honda City i V tech, ಗಾಡಿ ಸಖತ್ತಾಗಿದೆ ಸರ್. ಪ್ರೈಸ್ ಬರೀ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಸರ್.
ಸರ್, ಇದು ಮಾಡೆಲ್ ಏನಿದೆ ಸರ್?
ಎರಡ್ ಸಾವಿರದ ಏಳು, second owner, as it is condition ಕೊಡ್ತಾ ಇದೀವಿ ಮೇಡಮ್. ವಿತ್ ಫ್ರೆಶ್ ಎಫ್ ಸಿನೂ ಮಾಡ್ಕೊಡ್ತೀವಿ. ಬರೀ ಒಂದ್ ಲಕ್ಷದ ನಲವತ್ತೈದು ಸಾವಿರ ಮೇಡಮ್.
ಬರೀ ಒಂದ್ ಲಕ್ಷದ ನಲ್ವತ್ತೈದು ಸಾವಿರನ?
ಬರೀ ಒನ್ ಲ್ಯಾಕ್ ಫಾರ್ಟಿ ಫೈವ್ ತೌಸಂಡ್ಗೆ. ಇನ್ನೊಂದು ಗಾಡಿ ಇದೆ madam, Swift V D I ಇದು, ಎರಡ್ ಸಾವಿರದ ಹನ್ನೊಂದು ಹನ್ನೆರಡು, V D I middle version, diesel variant madam.
Okay okay diesel variant,
Diesel variant, third owner ಆಗಿದೆ. ಪ್ರೈಸ್ ನಿಮಗೆ ಇದು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಕೊಡ್ತೀವಿ ಮೇಡಮ್.
ಬರೀ ಮೂರ್ ಲಕ್ಷದ ಇಪ್ಪತ್ತೈದು ಸಾವಿರನಾ?
ಬರೀ three lakh twenty five thousand madam.
Sir, ಇದ್ಯಾವ ಗಾಡಿ ಸರ್?
ಮೇಡಮ್, ಇದು ಸ್ವಿಫ್ಟ್ ವಿ ಎಕ್ಸ್ I, ಎರಡ್ ಸಾವಿರದ ಹದಿಮೂರು, ಸಿಂಗಲ್ ಓನರು.
ಸಿಂಗಲ್ ಓನರ್ ಗಾಡಿನ?
ಸಿಂಗಲ್ ಓನರ್ ಗಾಡಿ ಮೇಡಮ್. ಬರೀ ನಾಲ್ಕು ಲಕ್ಷದ ನಲವತ್ತೈದು ಸಾವಿರ ಕೊಡ್ತಿದ್ದೀನಿ ಮೇಡಮ್.
ಬರೀ ನಾಲ್ಕು ಲಕ್ಷದ ನಲ್ವತ್ತೈದು ಸಾವಿರನಾ?
ಗಾಡಿ ಇದು ಸೆಲೆರಿಯೋ ವೆಹಿಕಲ್ಲು, ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು, single owner madam.
ಸರ್, ಇದ್ಯಾವ ಗಾಡಿ ಸರ್? Single owner ಗಾಡಿ.
ಸಿಂಗಲ್ ಓನರ್ ಮೇಡಮ್, ಗಾಡಿ ಚೆನ್ನಾಗಿದೆ.
ಸರ್,
ಪ್ರೈಸ್ ಬಂದು ಬರೀ ನಿಮಗೆ ನಾಲ್ಕು ಲಕ್ಷ, ನೆಗೋಷಿಯಬಲ್ ಆಗುತ್ತೆ ಮೇಡಮ್.
ನಾಲ್ಕು ಲಕ್ಷ, ಅದ್ರಲ್ಲೂ ನೆಗೋಷಿಯಬಲ್.
ತ್ರೀ ಇನ್ನೊಂದು ಡೀಸೆಲ್ ವೆಹಿಕಲ್ ಇದೆ ಮೇಡಮ್, ಎರಡ್ ಸಾವಿರದ ಹದಿಮೂರು, ಸಿಂಗಲ್ ಓನರು.
ಹಾ, ಸಿಂಗಲ್ ಓನರ್ ಗಾಡಿ.
ಎರಡ್ ಸಾವಿರದ ಹದಿಮೂರು, ಸಿಂಗಲ್ ಓನರು, ಪ್ರೈಸ್ ಬಂದು ನಿಮಗೆ ಬರೀ ನಾಲ್ಕು ಲಕ್ಷಕ್ಕೆ ಫೈನಲ್ ಆಗುತ್ತೆ.
ನೋಡಿ,
Diesel variant, V D I ಗಾಡಿ ಮೇಡಮ್.
ವಿಡಿಯೋ.
ಹಾಗೆ ಇನ್ನೊಂದು ಸಿಯಾಸ್ ಇದೆ ಮೇಡಮ್, ಎರಡ್ ಸಾವಿರದ ಹದಿನೈದು, single owner, V D I plus ಇದು.
ಹಾ, single owner. Okay sir.
Ciaz vehicle, ಎರಡ್ ಸಾವಿರದ ಹದಿನೈದು, ಸಿಂಗಲ್ ಓನರು, ಪ್ರೈಸ್ ಬಂದು ಬರೀ ಐದು ಲಕ್ಷದ ಐವತ್ತು ಸಾವಿರ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಮೇಡಮ್. ಎಕ್ಸ್ ಐ ವೆಹಿಕಲ್ ತೋರಿಸ್ತಾ ಇದ್ದೀನಿ, ಎರಡ್ ಸಾವಿರದ ಹದಿನೆಂಟು, single owner, Z X I ಅಂದ್ರೆ ಪೆಟ್ರೋಲ್ ಅಲ್ಲಿ ಟಾಪ್ ಎಂಡ್ ವೆಹಿಕಲ್ ಮೇಡಮ್.
Okay
ಗಾಡಿ ತುಂಬಾ ಚೆನ್ನಾಗಿದೆ. ಎರಡ್ ಸಾವಿರದ ಹದಿನೆಂಟು, ಸಿಂಗಲ್ ಓನರು, ಪ್ರೈಸ್ ಬಂದು ಬರೀ ನಾಲ್ಕು ಲಕ್ಷ ಫೈನಲ್ ಮಾಡ್ಕೊಡ್ತೀನಿ.
ಸರ್, ಇದ್ಯಾವ ಗಾಡಿ ಸರ್?
ಮೇಡಮ್, ಎರಡ್ ಸಾವಿರದ ಹನ್ನೆರಡು ಸ್ವಿಫ್ಟ್ Z X I petrol ಅಲ್ಲಿ ಟಾಪ್ ಎಂಡ್ ವೆಹಿಕಲ್. ಸ್ವಿಫ್ಟ್ ಅಲ್ಲಿ ಆರಾಮಾಗಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಮೈಲೇಜ್ ಬರೋ ಸ್ವಿಫ್ಟ್ ಗಾಡಿ.
ಓಕೆ,
ಪೆಟ್ರೋಲ್ ಅಲ್ಲಿ ನಿಮ್ಗೆ ಆರಾಮಾಗಿ ಇಪ್ಪತ್ತಂತೂ ಆರಾಮಾಗಿ ಬರುತ್ತೆ ಮೇಡಮ್. ಗಾಡಿ ತುಂಬಾ ಚೆನ್ನಾಗಿದೆ. ಮೂರು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ.
ಬರೀ ಮೂರು ಲಕ್ಷ ಇಪ್ಪತ್ತೈದು ಸಾವಿರ.
ಮೂರು ಟಾಟಾ ಟ್ರಸ್ಟೆಡ್ ಬ್ರ್ಯಾಂಡಲ್ಲಿ ಇನ್ನೊಂದು ಗಾಡಿ ಕೊಡ್ತಾ ಇದ್ದೀನಿ, ಇಂಡಿಗೋ ಮಾನ್ಜಾ, ಬರೀ ಒಂದು ಲಕ್ಷದ ಐವತ್ತೈದು ಸಾವಿರ ಸರ್, ಎರಡು ಸಾವಿರದ ಹತ್ತು ಮಾಡಲು.
ಸರ್, ಈ ಕಾರ್ ಎಷ್ಟು?
I twenty Magna petrol variant. ಗಾಡಿ ತುಂಬ ಚೆನ್ನಾಗಿದೆ. ಇಂಟೀರಿಯರ್ಸು, ಟೈರ್ ಕಂಡೀಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಗಾಡಿ ಪ್ರೈಸ್ ಬರೀ ಎರಡು ಲಕ್ಷ ತೊಂಬತ್ತೈದು ಸಾವಿರ.
ಸರ್, ಇಷ್ಟೆಲ್ಲ ತಿಳಿಸಿದೆ, ನಮ್ಮ ವೀಕ್ಷಕರಿಗೆ ಅಡ್ರೆಸ್ ತಿಳಿಸಿ ಸರ್.
ಇದು ಎನ್ ಎಕ್ಸೋ ಕಾರ್ಸ್ ಅಂತ. ನಿಮಗೆ ನಿಯರೆಸ್ಟ್ ಒಂದು ಲ್ಯಾಂಡ್ ಮಾರ್ಕ್ ಹೇಳಬೇಕು ಅಂದರೆ nagarabavi ಸರ್ಕಲ್ ಇಂದ ಒಂದು fifty metre distance. N X cars ಅಂದರೆ ಯಾರಾದರೂ ಹೇಳ್ತಾರೆ. ಮತ್ತೊಂದು ನಿಮ್ಗೊಂದು ನಿಯರೆಸ್ಟ್ ಲೊಕೇಶನ್ ಹೇಳಬೇಕು ಅಂದರೆ behind Vijayanagar nursing college, Nagarbhavi, Bangalore ಅಂತ ಹೇಳಿದರೆ ಆರಾಮಾಗಿ. ಎನ್ ಎಕ್ಸೋ ಕಾರ್ ಅಂತ ಹೇಳಿದರೆ ಬರೀ nagarabavi ಅಲ್ಲ, ಬೆಂಗಳೂರಲ್ಲಿ ಎಲ್ಲೂ ಕೇಳಿ ಎನ್ ಎಕ್ಸೋ ಕಾರ್ಸ್ ಅಂದರೆ ಆರಾಮಾಗಿ ಗೊತ್ತಾಗುತ್ತೆ.
ಸರ್, ಅಂತ ವಿಶೇಷತೆ ಏನ್ ಸರ್ ನಿಮ್ ಕಾರ್ ಶೋರೂಮ್ ಅಲ್ಲಿ?
ಮೇಡಮ್, ನಮ್ಮದು ಮೇನ್ ಪ್ರಥಮವಾಗಿ ನಾವು ಇಲ್ಲಿ ಕರ್ನಾಟಕ ಫ್ಲಾಗ್ನ ಇಲ್ಲಿ ಹಾಕೊಂಡಿದ್ದೀವಿ. ಏನಂದರೆ ನಾವು ಇಲ್ಲಿ ಕರ್ನಾಟಕ ಸ್ಟೇಟ್ ವೆಹಿಕಲ್ಸ್ನ ಮಾತ್ರ ಸೇಲ್ ಮಾಡ್ತೀವಿ ಮೇಡಮ್.
ಯಾಕೆ sir? Okay
ಮತ್ತು ನಮ್ಮಲ್ಲಿ ಮತ್ತೊಂದು ಪ್ರತ್ಯೇಕತೆ ಏನಂದರೆ ನಾವು ಸರ್ಟಿಫೈಡ್ ವೆಹಿಕಲ್ಸ್ ಮಾತ್ರ, ಅಂದರೆ ಯಾವುದೇ ಮೇಜರ್ ರಿಸ್ಕ್ ಆಕ್ಸಿಡೆಂಟ್ ಇರೋ ವೆಹಿಕಲ್ನ ನಾವು ಮುಟ್ಟೋದೇ ಇಲ್ಲ.
okay okay
ಬರೀ ನಾವು ಏನಿದ್ರು ಸರ್ಟಿಫೈಡ್ ವೆಹಿಕಲ್ಸ್. ನಮ್ದು ಯಾವುದೇ ವೆಹಿಕಲ್ಸ್ ಬರಲಿ, ಅದು ಶೋರೂಮ್ ಎಕ್ಸ್ಚೇಂಜಿಂದ ವೆಹಿಕಲ್ಸ್ ಬರುತ್ತೆ.
okay
ಹಾಗಾಗಿ ನಾವು ಮೇಜರ್ ರಿಸ್ಕ್ ಇರೋ ವೆಹಿಕಲ್ಸ್ ಯಾವುದು ತೊಗೊಳ್ಳಲ್ಲ. ಹಾಗೆ ಇದೊಂದು ಡೀಲರ್ಸ್ ಒಂದು ಹಬ್, ಸಬ್ ಪಾಯಿಂಟ್ ಅಂದರೆ ಅದು ತಪ್ಪಾಗಲ್ಲ. ಗಾಡಿಗಳು ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ಬರೋ ಗ್ರಾಹಕರಿಗೂ ಏನು ಹೇಳ್ತೀವಿ, ಡೀಲರ್ಸ್ಗಳಿಗೂ ಏನು ಹೇಳ್ತೀವಿ, ಬನ್ನಿ, ಮೊದಲನೇದಾಗಿ ನೀವು ನಿಮ್ಮ ಎಕ್ಸ್ಪರ್ಟ್ಸು, ಈಗ ಬಂದಿರೋ ಅಡ್ವಾನ್ಸ್ ಸ್ಕ್ಯಾನರ್ಸ್ ಇದೆ, ನೀವು ಎಕ್ಸ್ಪರ್ಟ್ಸ್ ಇದ್ದಾರೆ, ಮೆಕ್ಯಾನಿಸ್ಟ್ ಇದ್ದಾರೆ, ಅವ್ರು ಯಾರಾದ್ರೂ ಕರ್ಕೊಂಬನ್ನಿ. ಗಾಡಿ ಒಂದು ಕಷ್ಟ ಕಷ್ಟ ಫಸ್ಟು ಇಂಜಿನ್ನು ಬೇರೆ ಎಲ್ಲ ಏನೆಲ್ಲ ಇದೆ ಎಲ್ಲ ಆರಾಮಾಗಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಸ್ಯಾಟಿಸ್ಫೈ ಆಯಿತಾ, ನಾವು ನಿಮಗೆ ಸರ್ವಿಸ್ ಮಾಡೋಕ್ಕೆ ರೆಡಿ ಇದ್ದೀವಿ. ಮತ್ತು ಮತ್ತೊಂದು ವಿಶೇಷತೆ ಏನಂದರೆ ಇಲ್ಲಿ ನಮ್ಮದೊಂದು ಫೋರ್ ಫೈವ್ ಫ್ರಾಂಚೈಸಿ ಇದೆ. ಹಾಗಾಗಿ ನಾವು ಸಾಲ ಸೌಲಭ್ಯನೂ ಇದೆ ನಮ್ಮಲ್ಲಿ.
okay
ಆರಾಮಾಗಿ ನಿಮಗೆ ಕ್ರೆಡಿಟ್ ಫೆಸಿಲಿಟಿ ಅವೈಲೇಬಲ್ ಇದೆ. ನಿಮಗೆ ಎರಡು ಸಾವಿರದ ಹನ್ನೆರಡರ ಮೇಲೆ ಯಾವುದೇ ನೀವು ವೆಹಿಕಲ್ಸ್ ತೊಗೊಳ್ಳಿ, ನಿಮಗೆ up to eighty to ninety percent loan ಆಗಿದ್ದು ಇದೆ. ಆರಾಮಾಗಿ ನಿಮಗೆ ಲೋನ್ ಆಗುತ್ತೆ. ಆ, ಯಾವುದೇ ನಮ್ಮ ರೆಕಾರ್ಡ್ ಚೆನ್ನಾಗಿರುತ್ತೆ, ಗ್ರಾಹಕರಾಗಿ ನಿಮ್ಮ ರೆಕಾರ್ಡ್ ಚೆನ್ನಾಗಿತ್ತು ಅಂದರೆ ನಿಮಗೆ ಎನ್ ಎಕ್ಸ್ ಕಾರ್ನಲ್ಲಿ ಆರಾಮಾಗಿ ಕ್ರೆಡಿಟಲ್ಲಿ ಗಾಡಿ ತೊಗೊಳೋದೇ, ಆರಾಮಾಗಿ ಗಾಡಿ ತೊಗೊಂಡು ಮಜ್ಜವಾಗಿ ಹೋಗ್ಬೋದು ಸರ್.
ಸರ್, ನೀವು ಬೆಂಗಳೂರು ಅಷ್ಟೇ ಲೋನ್ ಮಾಡ್ಕೊಡ್ತೀರಾ ಅಥವಾ ಬೇರೆ ಕಡೆನೂ ಲೋನ್ ಮಾಡ್ಕೊಡ್ತೀರಾ?
ಇಲ್ಲ ಮೇಡಮ್, ಬೆಂಗಳೂರಲ್ಲ ಮೇಡಮ್, ಥ್ರೂಔಟ್ ಕರ್ನಾಟಕ. ಅವ್ರ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ತೊಗೊಂಬನ್ನಿ. ಅವ್ರು if they are eligible, then we are providing hundred percent loan for them.
Super sir.